ನಾನು ಸ್ಕೂಲಿಗೆ ಹೋಗುವ ಅರೆಬರೆಯಲ್ಲಿ ಆ ಸೆಗಣಿ ಉಚ್ಚೆ ಅದು ಮೈ ಮೇಲೆಲ್ಲ ಸೋರ್ಕೊಂಬಿಟ್ಟಿತ್ತು. ಅರೆಬರೆ ಸ್ನಾನ ಮಾಡ್ಕೊಂಡು ಹೋಗ್ಬಿಟ್ಟು ಶರ್ಟ್ ಮೇಲೆ ಅದು ವಾಸನೆ ಹೋಗೇ ಇಲ್ಲ.
ಶರ್ಟ್ ಮೇಲೆ, ಓಕೆ.
ಸ್ವಲ್ಪ ದೂರ ಸರ್ ನಿಂತ್ಕೊಳ್ಳೋ, ಏನೋ ವಾಸನೆ ಅಂದ್ಬಿಟ್ರು ನನಗೆ ಮೇಷ್ಟ್ರು.
ಹಾಂ.
ನಾನು 8ನೇ ಕ್ಲಾಸ್ವರೆಗೂ ಕೂಡ ಬೇರೆಯವ್ರ ಪ್ಯಾಂಟೇ ತೊಟ್ಕೊಂಡು ಹೋಗಿರೋದು ನಾನು.
ಹ್ಞೂ.
8ನೇ ಕ್ಲಾಸು ಓದ್ತಾ 8ನೇ ಕ್ಲಾಸ್ವರೆಗೂ ನನ್ನ ಪ್ಯಾಂಟನ್ನು ನಾನು ಹಾಕೊಳಕ್ಕೆ ಆಗೇ ಇಲ್ಲ. ನನ್ನ ಪ್ಯಾಂಟೇ ಕೊಡ್ಸೋಕ್ಕಾಗಿಲ್ಲ ನಮ್ಮ ಅಪ್ಪ ಅಮ್ಮನವರು.
ಹಾಂ.
ಸ್ಕೂಲಿಗೆ ಒಂದು ಸ್ವಲ್ಪ ಚಕ್ಕರ್ ಹೊಡಿತಿದ್ದೆ ನಾನು. ಫಸ್ಟು ಹೊಡೆತ ಒಬ್ಬರು ಹನುಮಂತಮ್ಮ ಟೀಚರ್ ಅಂತಿದ್ರು, ಅವರು ಹೊಡೆತಕ್ಕೆ ಅಂಜಿ ನಾನು ಸ್ಕೂಲಿಗೆ ಸರಿಯಾಗಿ ಹೋಗ್ತಿರ್ಲಿಲ್ಲ.
ಪ್ರಿಯ ವೀಕ್ಷಕರೇ, ಪೀಪಲ್ ಟಿವಿಯ ಮತ್ತೊಂದು ಪಾಡ್ಕಾಸ್ಟ್ಗೆ ತಮಗೆಲ್ಲ ಸ್ವಾಗತ. ಇವತ್ತು ನಮ್ಮ ಈ ಪಾಡ್ಕಾಸ್ಟ್ನಲ್ಲಿ ಯುವ ರಂಗಕರ್ಮಿಗಳಾದ ಸಿದ್ದರಾಮ್ ಕೊಪ್ಪರವರು ನಮ್ಮ ಜೊತೆಗಿದ್ದಾರೆ. ಅವ್ರ ಹೆಸರು ಹೇಳಿದ್ರಷ್ಟೇ ಗೊತ್ತಾಗ್ಲಿಕ್ಕಿಲ್ಲ. ವರಹ ಪುರಾಣ, ಬೂಟುಕಾಲಿನ ಸದ್ದು ಮತ್ತು ಅಲೈದೇವ್ರನಂತಹ ಒಂದು ಸದಭಿರುಚಿಯ ವೈಚಾರಿಕ ನಾಟಕಗಳನ್ನು ನೀಡಿರುವ ಸಿದ್ದರಾಮ್ ಕೊಪ್ಪರವರ ಬದುಕಿನ ಜರ್ನಿಯನ್ನು, ಅವರ ರಂಗಭೂಮಿ ಜರ್ನಿಯನ್ನು ಇವತ್ತಿನ ಈ ಸಂದರ್ಶನದಲ್ಲಿ ಅರಿಯೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನೀವು ನಿಮ್ಮದು ಬಾಲ್ಯದ ಜೀವನ ಹಂಚ್ಕೊಳ್ಳೋದಾದ್ರೆ ನೀವು ಮೂಲ ಎಲ್ಲಿಯವರು ಮತ್ತು ನಿಮ್ಮ ಬಾಲ್ಯದ ಬದುಕು ಹೇಗಿತ್ತು ಅಂತ ಸ್ವಲ್ಪ ವಿವರಿಸ್ಬೋದಾ?
ನಂದು ಮೂಲ ಬಂದು ರಾಯಚೂರು ಡಿಸ್ಟಿಕ್, ದೇವದುರ್ಗ ತಾಲೂಕು, ಕೊಪ್ಪರನ ಗ್ರಾಮ. ಬಾಲ್ಯ ತುಂಬಾ ರಸವತ್ತಾಗಿದೆ, ತುಂಬ ಅದ್ಭುತವಾದ ಕ್ಷಣ ಕಳೆದಿದ್ವಿ. ಒಂದಲ್ಲ ಎಲ್ಲ ಥರದ ಆಟಗಳು, ಅಲ್ಲಿನ ಜೀವನದ ಕೆಲವು ಘಟನಾವಳಿಗಳು ಕಣ್ತುಂಬ ನೋಡ್ತಾ ಇದ್ದರೆ ನಮ್ಮ ರಂಗಭೂಮಿಗೆ ತುಂಬ ಹತ್ತಿರವಾಗಿರೋಂಥದ್ದು. ಯಾಕೆಂದರೆ ನಾವು ಲೈಫ್ ಸ್ಟೈಲ್ ಹಾಗೆ, ಕೂಗಾಡೋದ್ರಿಂದ, ಹಾರಾಡೋದ್ರಿಂದ, ಜಗಳಾಡೋದ್ರಿಂದ ತುಂಬಾ ಚೆನ್ನಾಗಿತ್ತು. ಅಂಥ ಬಾಲ್ಯ ನಮಗೆ ಸಿಕ್ಕದ್ದು ನಮಗೆ ಪುಣ್ಯ ಅನಿಸುತ್ತೆ. ಇಲ್ಲ ಎಲ್ಲ ಬಾಲ್ಯದ ಎಲ್ಲರಿಗೂ ಅದ್ಭುತವಾದ ನೆನಪುಗಳು ಇರ್ತವೆ, ಬಟ್ ನಮಗೂ ಕೂಡ
ಬಟ್ ಹಳ್ಳಿಯವ್ರದ್ದು ಒಂದು ನಿಮ್ಮ ನಾಟಕಗಳು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಒಂದು ತುಂಬು ನಾಟಕಗಳು, ಸ್ಟೇಜ್ ತುಂಬ ಪಾತ್ರಗಳಿರ್ತವೆ. ಆ ಹಳ್ಳಿಯಲ್ಲಿ ಪಾತ್ರಗಳು, ಅದೇ ಪಾತ್ರಗಳು ಬಹುಶಃ ನೀವು ಅಲ್ಲಿ ಹಾವಭಾವ, ಅವರ ಜನರ ವರ್ತನೆಗಳು ನೋಡಿಕೊಂಡು ಅದನ್ನ ಕಟ್ಕೊಡ್ತೀರಿ ಅನ್ಸುತ್ತೆ.
ಹೌದು, ಖಂಡಿತ ಅದು ನಟರಿಗೆ ಇದು ಅವು ಅಬ್ಸರ್ವೇಷನ್ಸೇ ಇಂಪಾರ್ಟೆಂಟ್. ನಾವೆಲ್ಲ ಸಾಲವೇ ತಗೊಳ್ಳೋದು, ನಾವು ಏನು ಹೆಚ್ಚುಗಾರಿಕೆ ಅನ್ನೋದು ತಪ್ಪಾಗತ್ತೆ.
ಹ್ಞೂ
ಪ್ರಕೃತಿ ನಮ್ಮ ಕಣ್ಣು ಮುಂದೆ ನಡೆದದ್ದನ್ನು ನಾವು ತಗೊಂಡು ನಾಟಕದಲ್ಲಿ ಇಡೋದೇ ಅದು ಸಾಧ್ಯತೆ ಇರುತ್ತೆ.
ಹ್ಞೂ
ಬಟ್ ಯಾವುದು ಅಂತ ಅನ್ನಲ್ಲ, ತುಂಬ ಅದ್ಭುತವಾದ ಕ್ಷಣಗಳು. ಬಾಲ್ಯದಲ್ಲಿ ಜಗಳ ಆಡೋದ್ರದ್ದಾಗಲಿ, ಜಾತಿ ಜಗಳಗಳಾಗಲಿ, ಸಂಭ್ರಮಗಳಾಗಲಿ, ಜಾತ್ರೆಗಳಾಗಲಿ, ಈ ದೇವ್ರ ಮೆರವಣಿಗೆಗಳಾಗಲಿ, ಅದ್ಭುತಗಳು ಅವೆಲ್ಲ ನೋಡ್ತಾ ನಮಗೊಂಥರ ಖುಷಿ.
ಹ್ಞೂ. ಆದರೆ ನೀವು ಒಂದು ನಿಮ್ಮ ಹಳ್ಳಿಯಲ್ಲಿ, ಅಲ್ಲಿ ರಾಯಚೂರಲ್ಲಿ ನೀವು ಒಂದು ದಲಿತ ಕುಟುಂಬದಲ್ಲಿ ಹುಟ್ಕೊಂಡು ನಿಮ್ಮ ಮನೆಯಲ್ಲಿ ನಿಮ್ಮ ಅಣ್ಣಂದ್ರು ಕೂಡ ಜೀತ ಇದ್ರು ಅಂತ, ಜೀತ ಕುಟುಂಬದಿಂದ ಬಂದಿರೋದು.
ಹ್ಮ್ ಹ್ಮ್
ಅಂದರೆ ನಿಮ್ಮ ಜಮೀನಿದ್ರು ಕೂಡ ಯಾಕೆ ಜೀತ ಮಾಡುವಂಥ ಅನಿವಾರ್ಯತೆ ಇತ್ತು ಅಥವಾ ಆ ಥರದ್ದು ಏನೋ ಒತ್ತಡ ಏನಾರು ಅಲ್ಲಿತ್ತ?
ಅದು ಏನಂದರೆ ಅದು ಬಡತನದೇ ಕಾರಣ.
ಹ್ಞೂ.
ಯಾಕಂದ್ರೆ ಅದು ಅವರು ಬೇರೆಯವರಿಗೆ ಪಾಲಿಗೆ ಹಾಕಿರ್ತಾರೆ, ಇಷ್ಟು ದುಡ್ಡಿಗೆ ಅಂತ ಕೊಟ್ಬಿಟ್ಟಿರ್ತಾರೆ. ಆ ದುಡ್ಡು ಕೊಡೋಕೆ ಆಗಿರಲ್ಲ, ಬಿಟ್ಬಿಟ್ಟಿರ್ತಾರೆ. ದುಡಿಯ ಇನ್ನು ಚಿಕ್ಕ ಚಿಕ್ಕ ಮಕ್ಕಳನ್ನ ಅಣ್ಣ ತಮ್ಮರು, ನಾವೆಲ್ಲ ಅಣ್ಣ ತಮ್ಮರುಗಳೆಲ್ಲ. ನಮ್ಮ ಅಜ್ಜಿ ಬೇರೆಯವ್ರಿಗೆ ಹೊಲ ಬಿಟ್ಕೊಟ್ಟಿತ್ತು.
ಓ,
ಬಿಟ್ಕೊಟ್ಟಾಗ ನಮ್ಮ ಬದುಕಿಗೋಸ್ಕರ ಆಶ್ರಯಕ್ಕೆ ಬೇರೆ ಊರು ಗೌಡರು ಮನೆಗಳಲ್ಲಿ ಜೀತಗಾರಿಕೆ ಮಾಡ್ತಾಯಿತ್ತು. ನಮ್ಮ ಅಜ್ಜಿನೂ ಮಾಡ್ತಾಯಿದ್ವು. ನಾವು ಮನೆ ಕಸಗಳೆಲ್ಲ, ಎಂಡೆ ಕಸ ಎಲ್ಲ ಬಳಿತಾಯಿದ್ವು, ಬೇರೆಯವ್ರ ಮನೆ ಎಂಡೆ ಕಸ ಎಲ್ಲ.
ಬೇರೆಯವರು. ಹಾಂ,
ಸೆಗಣಿ ಬಾಚುವಂಥ ಕೆಲಸ ಅದನ್ನೆಲ್ಲ ಮಾಡ್ಕೊಂಡು ನಾವು ಸ್ಕೂಲ್ಗೆ ಹೋಗ್ತಾ ಇದ್ವಿ.
ಹ್ಮ್.
ಬಟ್ಟು ಬಾಲ್ಯದಲ್ಲಿ ಒಂದು ಕ್ಷಣ ಏನಂದರೆ, ನಾಗಲಿಂಗಪ್ಪ ಕಂಡ್ರಿ ಅಂತ ಹೇಳೋ ಮೇಷ್ಟ್ರು, ನಾನು ಸ್ಕೂಲಿಗೆ ಹೋಗುವ ಅರೆಬರಿಯಲ್ಲಿ ಆ ಸೆಗಣಿ ಉಚ್ಚೆ ಅದು ಮೈ ಮೇಲೆಲ್ಲ ಸೋರ್ಕೊಂಬಿಟ್ಟಿತ್ತು. ಅರೆಬರಿ ಸ್ನಾನ ಮಾಡ್ಕೊಂಡು ಶರ್ಟ್ ಮೇಲೆ ಅದು ವಾಸನೆ ಹೋಗೇ ಇಲ್ಲ.
ಶರ್ಟ್ ಮೇಲೆ, ಓಕೆ.
ಸ್ವಲ್ಪ ದೂರ ಸರ್ ನಿಂತ್ಕೊಳ್ಳೋ, ಏನೋ ವಾಸನೆ ಅಂದ್ಬಿಟ್ರು ನನಗೆ ಮೇಷ್ಟ್ರು.
ಹಾಂ. ಓಕೆ, ಓಕೆ.
ನನಗೆ ಆ ಕ್ಷಣ ಒಂದು ಏನಪ್ಪ, ಆದರೆ ನಮ್ಮ ತಾಯಿಯವರೆಲ್ಲನೂ ಅವನು ಶಿಸ್ತಾಗಿ ಕಳಿಸ್ಬೇಕನ್ನೋ ಉದ್ದೇಶಗಳಿರಲಿಲ್ಲ. ಎಲ್ಲೋ ಬಟ್ಟೆ, ಯಾವುದೋ ಪ್ಯಾಂಟು, ಯಾವುದೋ ಶರ್ಟ್. ನಾನು 8ನೇ ಕ್ಲಾಸ್ವರೆಗೂ ಕೂಡ ಬೇರೆಯವ್ರ ಪ್ಯಾಂಟೇ ತೊಟ್ಕೊಂಡು ಹೋಗಿರೋದು ನಾನು.
ಹ್ಮ್.
8ನೇ ಕ್ಲಾಸು ಓದ್ತಾ 8ನೇ ಕ್ಲಾಸ್ವರೆಗೂ ನನ್ನ ಪ್ಯಾಂಟನ್ನು ನಾನು ಹಾಕೊಳಕ್ಕೆ ಆಗೇ ಇಲ್ಲ, ನನ್ನ ಪ್ಯಾಂಟೇ ಕೊಡ್ಸೋಕ್ಕಾಗಿಲ್ಲ ನಮ್ಮ ಅಪ್ಪ ಅಮ್ಮನವರು.
ಅದೇ.
ಬಟ್ ಬೇರೆಯವರು ನನ್ನ ಸೈಜ್ಗೆ ಆಗೋರ್ದು ಯಾರೋ ಒಬ್ಬರು ಬೇರೆ ಬೇರೆ ಜಾತಿಯವ್ರದ್ದಾಗಿರ್ಬೋದು, ಇಲ್ಲ ನಮ್ಮಲ್ಲೇ ಯಾರ್ದಾರು ಒಂದು ಇದರ
ಹ್ಮ್, ಹ್ಮ್, ಹ್ಮ್. ಊರಲ್ಲಿ ಯಾರೋ ಕೊಟ್ಟರು.
ಅದು ಯಾರ್ದೋ ಒಂದು ಪ್ಯಾಂಟ್ ಹಾಕೊಂಡು ಹೋಗ್ತಾಯಿದ್ವಿ ಸ್ಕೂಲಿಗೆ.
ಹ್ಮ್.
ಅಲ್ಲಿ ಮಂಜುನಾಥ್ ಮೇಷ್ಟ್ರ ಅಂತ ಹೇಳಿ ನಾವು ಚಡ್ಡಿ ಹಾಕೊಂಡು ಸ್ಕೂಲಿಗೆ ಕೂತ್ಕೊಂಡ್ಬಿಟ್ರೆ ತೊಡೆ ಇಸಿಗೆ ಬಿಡೋರು, ಏನಿಲ್ಲ ತೊಡಿ ಅಂತ ಇಸಿಗೆ ಬಿಡೋರು,
<laughs> ಅಂದ್ರೆ ಪ್ಯಾಂಟ್ ಹಾಕೊಂಡು ಬರಲೇಬೇಕು.
ಪ್ಯಾಂಟ್ ಹಾಕೊಂಬರ್ರಿ ಅಂತ. ಒಂದು ಜಿಪ್ಪಿದ್ರೆ ಜಿಪ್ಪಿರಲ್ಲ, ಅದಕ್ಕೆ ಪಿನ್ ಹಾಕೋದು, ಇದು ಭಾಳ ಕಷ್ಟ ಆ ಬಾಲ್ಯದ ಜೀವನ.
ಓಕೆ, ಓಕೆ, ಓಕೆ. ಪ್ಯಾಂಟ್, ಹಾಂ. ಹಾಂ.
ಇಲ್ಲಿರೋ ಗುಂಡಿಗಳೆಲ್ಲ ಕಡ್ಕೊಂಬಿಡೋದು.
ಅಲ್ಲ, ಈ ನೀವು ಹಂಗಿದ್ರೆ ನಮ್ಮದು ಎಲ್ಲ ಸೇಮ್. ನೀವು ಅಂದ್ರೆ ಚನ್ನಕ್ಕೆ ತ್ಯಾಪೆ ಹಾಕೊಂಡು ಚನ್ನ ಹಾಕೊಂಡಿದ್ದು ನೆನಪಿದೆ.
ಹೌದೌದೌದೌದು.
ಹ್ಮ್.
ತ್ಯಾಪೆ ಅಂತೂ ಹೊಲ್ದದ್ದು, ತ್ಯಾಪೆ ಹಾಕೊಳ್ಳೋದು.
ಅದೇ ಅದೇ. ಮನೇಲಿ ಅವ್ವಂದ್ರೆ ಹಾಕಿ ಕೊಟ್ಬಿಡೋದು. ಅವ್ವಂದ್ರೆ ಹಾಕೋದು.
ಹೌದೌದು. ಶರ್ಟ್ಗಳು ಹೊಲ್ದಿರೋವು. ಆಮೇಲೆ ಒಂದು ಶರ್ಟಿಗೆ ಒಂದು ಮ್ಯಾಚ್ ಆಗ್ತಿರ್ಲಿಲ್ಲ. ಆ ಯೂನಿಫಾರ್ಮ್ ಅಂತ ಇರ್ತಿತ್ತು, ಯೂನಿಫಾರ್ಮ್ ಅಂತ ಹಾಕೊಂತ ಇರಲಿಲ್ಲ.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಒಂದಿದ್ರು ಒಂದು ಇರ್ತಿರ್ಲಿಲ್ಲ. ಎಲ್ಲ ಗಲೀಜು ಮಾಡೋರು, ಹರ್ಕೊಳ್ಳೋರು. ಮನೆಗೆ ಹೋಗೋಟಿಗೆ ಗಲೀಜಾಗೋಗ್ಬಿಡು ಪ್ಯಾಂಟ್ ಶರ್ಟ್, ಗಿಡ ಗಂಟೆಗಳೆಲ್ಲ ಹತ್ಕೊಂಡು ಹೋಗ್ಬಿಡು.
ಹ್ಮ್, ಹ್ಮ್, ಹ್ಮ್.
ಆಮೇಲೆ ಸ್ಕೂಲಿಗೆ ಒಂದು ಸ್ವಲ್ಪ ಚಕ್ಕರ್ ಹೊಡಿತಿದ್ದೆ ನಾನು. ಫಸ್ಟ್ ಹೊಡೆತ ಒಬ್ಬರು ಹನುಮಂತಮ್ಮ ಟೀಚರ್ ಅಂತಿದ್ರು, ಅವರು ಹೊಡೆತಕ್ಕೆ ಅಂಜಿ ನಾನು ಸ್ಕೂಲ್ಗೆ ಸರಿಯಾಗಿ ಹೋಗ್ತಿರ್ಲಿಲ್ಲ.
ಹ್ಮ್, ಹ್ಮ್, ಹ್ಮ್.
ಸ್ಕೂಲು ದೂರದಲ್ಲಿ ಒಂದು ಗಿಡ ಇತ್ತು, ಸುಂಕೇಶ್ವರಳ ಗಿಡ ಅಂತ ಒಂದು ಹೂ ಬಿಡ್ತದೆ ಅದು ಗಿಡ.
ಹ್ಮ್.
ಆ ಗಿಡದಲ್ಲಿ ಹತ್ತಿ 4-5 ಜನ ಆಟ ಆಡ್ಕೊಂಡು ಕೂತ್ಕೊಂಡ್ಬಿಡೋರು ಮೇಲ್ಗಡೆಗೆ.
ಹ್ಮ್, ಹ್ಮ್, ಹ್ಮ್.
ಸ್ಕೂಲ್ ಗಂಟೆ ಹೊಡಿತಿಲ್ಲ, ಆ ಜನಗಳು ಹುಡುಗರ ಜೊತೆ ಸೇರ್ಕೊಂಡು ಮನೆಗೆ ಓಡಿಬಿಡೋರು ಊಟದ ಟೈಮಿಗೆ.
ಹ್ಮ್, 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 ಹ್ಮ್.
ಅದೇ ಟೈಮಿಗೆ ಬರೋರು ಮತ್ತೆ ಗಿಡ ಹತ್ತಿ ಕೂತ್ಕೊಂಡ್ಬಿಡೋರು.
ಹ್ಮ್.
ಹೀಗೆ ಗಿಡದಲ್ಲಿ ಮಾತಾಡ್ಕೊಂಡು ಕಾಲ ಕಳೀತಾ ಇದ್ವಿ. ಒಂದಿನ ಹೇಳ್ಬಿಟ್ಟು ಹೊಡಿಸ್ಕೊಂಬಿಟ್ಟಿವಿ, ಇಳಿದ ಗಿಡ ಇಳಿಸಿ ಹೊಡಿಸ್ಕೊಂಡು ನಮ್ಮ ತಾಯಿ ಹೊಡೆದ್ರು, ನಮ್ಮ ಅಜ್ಜಿ.
ಹ್ಮ್. ಹ್ಮ್, ಹ್ಮ್.
ಆ ಥರ ಘಟನೆಗಳು ನಮ್ಮ ಬಾಲ್ಯದ.
ಇಷ್ಟೊಂದೆಲ್ಲ ಕಷ್ಟದಲ್ಲಿ ಇದ್ದವರು ನಿಮ್ಗೆ ರಂಗಭೂಮಿ ಒಡನಾಟ ಹೇಗೆ ಬಂತದ್ದು? ಹಳ್ಳಿಯಲ್ಲಿ ಇದ್ದಾಗಲೇ ಬಂತಾ ಅಥವಾ ಇಲ್ಲಿ ಬೆಂಗಳೂರು ಬಂದ ಮೇಲೆ ಬಂತಾ?
ಇಲ್ಲ ಇಲ್ಲ, ನನಗೆ ಹಳ್ಳಿಯಲ್ಲೇ ರಂಗಭೂಮಿ ಇದೆ.
ಹ್ಮ್.
ನಾನು ಊರಲ್ಲೆಲ್ಲ ನಮ್ಮ ಊರುಗಳಲ್ಲಿ ವೃತ್ತಿ ರಂಗಭೂಮಿ ಥರ ಕಂಪನಿ ನಾಟಕಗಳನ್ನ ನಡೆಸೋರು.
ಅಲ್ಲೇ ಹಳ್ಳಿಯನ್ನಾರು ಸೇರ್ಕೊಂಡು ಅವರೇ ಒಂದು ತಂಡ ಮಾಡ್ಕೊಂಡು ಮಾಡ್ತಾರೆ.
ಹೌದೌದೌದು.
ಹ್ಮ್.
ಅಲ್ಲಿನ ಉನ್ನತ ಕುಲದವರೆಲ್ಲ, ಈ ಲಿಂಗಾಯತ್ಸು, ಗೌಡಸ್, ಈ ಕುರುಬಸ್ ಎಲ್ಲ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ನಾಟಕಗಳನ್ನು ಮಾಡೋರು.
ಹ್ಮ್. ಹ್ಮ್.
ಆ ನಾಟಕಗಳನ್ನ ನೋಡ್ಕೊಂಡೆ ಬೆಳೆದಿದ್ವಿ.
ಹ್ಮ್.
ಬಟ್ ಅದು ನನಗೆ ಗೊತ್ತಿಲ್ಲ. ನಮ್ಮ ಏರಿಯಾದಲ್ಲಿ ಒಂದು ನಾಟಕ ಮಾಡಿದ್ವಿ, ಅದು ಬಯಲಾಟ ನಾಟಕ.
ಹ್ಮ್. ಹ್ಮ್.
ಆ ನಾಟಕ ಡೈರೆಕ್ಟರ್ ಬಂದು ಅನಕಪ್ಪ ಮಾಸ್ತರ್ ಅಂತ, ಮಸರ್ಕಲ್ ಅನಕಪ್ಪ ಅಂತ.
ಹ್ಮ್. ಹ್ಮ್.
ಅವರು ಅದ್ಭುತವಾದ ಶಾಸ್ತ್ರೀಯವಾಗಿ ಕರ್ನಾಟಕೀಯ ಶಾಸ್ತ್ರೀಯಬದ್ಧವಾಗಿ ನಾಟ್ಯ ಕಲಿಸೋರು. ಆ ಬಯಲಾಟ ಮಹಿಷಾಸುರ ಮರ್ದನಿ ಅಂತ ಒಂದು ನಾಟಕ ಮಾಡಿಸಿದ್ರು.
ಹ್ಮ್ ಹ್ಮ್ ಹ್ಮ್.
ಅದು ಬಹುಶಃ ಒಂದು 91, 92ರಲ್ಲಿ ಇರ್ಬೇಕು ಆ ಇಸ್ವಿಯಲ್ಲಿ.
ಹ್ಮ್ ಹ್ಮ್ ಹ್ಮ್.
ನಾ ಅವಾಗ ಒಂದು 11 ವರ್ಷ ಮಗು, ನಾನು ಸ್ಕೂಲ್ಗೆ ಹೋಗ್ತಾಯಿದ್ದೆ.
ಹ್ಮ್.
ಅವರು ಎಲ್ಲದು ರೈತಾಪಿ ಜನಗಳಲ್ವಾ, ದುಡ್ಕೊಂಡು ಎಲ್ಲ ಸಂಜೆ ಬಂದು ಡೈಲಾಗ್ ಹೇಳಕ್ಕೆ ಹೇಳೋರು.
ಹೌದು.
ಯಾರನ್ನು ಓದ್ದವ್ರು ಅದ್ರ ಬಗಲಾಗ ಕೂತ್ಕೊಂಡ್ಬಿಟ್ಟು ಈ ಡೈಲಾಗ್ ಹೇಳಲೆ, ಈ ಡೈಲಾಗ್ ಹೇಳು ಅಂತ ಹೇಳೋರು. ಆ ಡೈಲಾಗ್ನ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಅವ್ರು ಬಾಯ್ಪಾಠ ಮಾಡೋರು, ನಾವು ಹೇಳೋರು. ನಾನು 8 ಗಂಟೆ ಅಷ್ಟಿಗೆ ಮಲ್ಕೊಂಡ್ಬಿಡ್ತಿದ್ದೆ.
ಹ್ಮ್.
ನನಗೆ ನನ್ನ ಪಾತ್ರ ಬಂದ ತಕ್ಷಣ ನನ್ನ ಎಬ್ಸೋರು,
ಹ್ಮ್.
ಲೈ ಹೇಳೋ ಹೇಳೋ ಅಂತ ಹೊಡಿಯೋರು.
ಹ್ಮ್.
ನನಗೆ ಹೊಡಿಸ್ಕೊಂಬಿಟ್ಟು ಎದ್ದೋಗಿ ಕುಣಿಯಕ್ಕೆ ನಿಂತ್ಕೊಂತಿದ್ದೆ. ಅವರು ಕುಣಿತ, ಅದು ನಾಟ್ಯ ತುಂಬ ಕಷ್ಟದ ಕೆಲಸ.
ಹೌದು.
ಅದನ್ನು ಹೆಜ್ಜೆಗಳು ಕಲಿಸೋರು.
ಹ್ಮ್.
ಒಂದು ಕೋಲು ಹಿಡ್ಕೊಳ್ಳೋರು, ಆ ಕೋಲಿಗೆ ಕೋಲು ಕುಟ್ಟು ಕುಟ್ತಾ ಕುಟ್ತಾ ಹೆಜ್ಜೆ ಹಾಕೋರು.
ಹ್ಮ್. ಹಾಂ ಹಾಂ ಹಾಂ.
ಆ ಹೆಜ್ಜೆಗಳನ್ನು ನಮಗೆ ಎಷ್ಟು ಈಗಲೂ ಅದನ್ನ ನೆನೆಸ್ಕೊಂಬಿಟ್ರೆ ಎಷ್ಟು ಕಠಿಣವಾದ ಶಾಸ್ತ್ರೀಯವಾಗಿ ಅಭ್ಯಾಸ ಮಾಡಬೇಕಲ್ಲ ನಟನೆ ಅನ್ನೋದು ಅವತ್ತು ಗೊತ್ತಾಯಿತು.
ಹ್ಮ್.
ಬರ್ತಾ ಬರ್ತಾ ನನಗೆ ಬೆಲೆ ಗೊತ್ತಾಗಲಿಲ್ಲ.
ಹೌದು.
ಈಗ ರಂಗಭೂಮಿಯಲ್ಲಿ ನಿರಂತರವಾಗಿ ರಂಗ ಚಟುವಟಿಕೆಯಲ್ಲಿ ತೊಡಗಿರೋದ್ರಿಂದ ಅದು ಒಂದು ಯಕ್ಷಗಾನ ಆಗಲಿ, ಬಯಲಾಟ ಆಗಲಿ, ಇದು ತುಂಬ ಪವರ್ಫುಲ್ ಮಾಧ್ಯಮ ಅದು.
ಹ್ಮ್. ಹ್ಮ್. ಅಂದರೆ ನಿಮ್ಮ ನಿಮ್ಮ ನಾಟಕಗಳು, ಇಲ್ಲಿನ ನಾಟಕಗಳು ನೋಡಿದ್ರು ಆಗುತ್ತೆ. ಅಲ್ಲಿ ವೃತ್ತಿ ರಂಗಭೂಮಿ ಅಥವಾ ಅಲ್ಲಿ ಏನು ಬಯಲಾಟಗಳು ಆಡ್ತಿದ್ರಲ್ಲ, ಅದರ ಛಾಯೆ ಅಥವಾ ಕಂಪ್ನಿ ನಾಟಕದ ಒಂದು ವಾಚಾಳಿತನ ಅದೆಲ್ಲ ನಿಮ್ಮ ನಾಟಕದಲ್ಲಿ ಕಾಣಿಸುತ್ತೆ. ಬಹುಶಃ ಅಲ್ಲಿಂದನೇ ಅದರ ಪ್ರಭಾವ ಇರ್ಬೋದು ಅನ್ಸುತ್ತೆ.
ಇಲ್ಲ ಇಲ್ಲ ಇಲ್ಲ, ಕೆಲವೊಂದು ನಾಟಕಗಳು ವಾಚ್ಯ ಆಗಿದೆ, ಇಲ್ಲ ಅಂತ ಅಲ್ಲ.
ಹ್ಮ್.
ವಾಚ್ಯ ಆಗಲಿಲ್ಲ ಅಂದ್ರೆ ಭಾವನಾತ್ಮಕವಾಗಿ ನಟಿಸಲು ನಟರು ಫೇಲ್ಯೂರ್ ಆಗಿರ್ತಾರೆ, ಇಲ್ಲ ನಾವು ನಮ್ಮಿಂದಲೂ ಸೋತಿರ್ತೀವಿ.
ಹೌದು ಹೌದು.
ನಾವು ಅವ್ರ ಹತ್ರ ಕೆಲಸ ತಗೊಳ್ಳೋದಕ್ಕೆ ಆಗಿರ್ಲಿಕ್ಕಿಲ್ಲ. ಬಟ್ ಎಲ್ಲ ಕಡೆನೂ ಆಗಿರಲ್ಲ. ಬಟ್ ಜನಗಳು ಅದನ್ನ
ಈ ಅದೇ ಇದ್ರ ಬಗ್ಗೆ ಮತ್ತೆ ಮಾತಾಡೋಣ ಸರ್, ಮುಂದೆ ಮಾತಾಡೋಣ. ಈಗ ನೀವು ಇದೆಲ್ಲದ್ರ ಜೊತೆಗೆ ಬದುಕನ್ನು ನಡ್ಸ್ಕೊಂಡು ಬೆಂಗಳೂರಿಗೆ ಬರ್ತೀರಿ. ಬೆಂಗಳೂರಲ್ಲಿ ಬಂದಾಗ ಅಂದ್ರೆ ನೀವು ಬೆಂಗಳೂರಲ್ಲಿ ಬಂದಾಗ ಎಲ್ಲಿ ಕೆಲಸ ಮಾಡ್ತಿದ್ರಿ, ಏನು ಕೆಲಸ ಮಾಡಿದ್ರಿ, ಅಥವಾ ಅಲ್ಲೇ ಇದ್ದಾಗಲೇ ಕೆಲಸ ಸಿಕ್ತಾ?
ಇಲ್ಲ, ನಾನು ಅಲ್ಲಿ ಊರಲ್ಲಿ ಇರುವಾಗಲೇ ನನಗೆ ಜಾಬ್ ಆಯಿತು.
ಅಂದ್ರೆ ನೀವು ಅರ್ಜಿ ಹಾಕಿದ್ರಿ?
ಹೌದು.
ಹಾಂ ಹಾಂ ಹಾಂ.
ಸುಮಾರು ಜನ ಅರ್ಜಿ ಹಾಕಿದ್ರು. ಅರ್ಜಿ ಹಾಕೋಕ್ಕೂ ನನ್ನ ಹತ್ರ ಕಾಸಿರಲಿಲ್ಲ.
ಹ್ಮ್.
ಬೇರೆಯವರು ಎಲ್ಲ ಸ್ನೇಹಿತರೆಲ್ಲ ತೊಗೊಂಬಂದು ಅರ್ಜಿ ಹಾಕಿದ್ರು. ಒಂದು 10-12 ಜನ ಹಾಕಿದ್ವಿ. 10 ಜನದಲ್ಲಿ ನಂದು ಒಬ್ಬಂದೇ ಆಗಿದ್ದು.
ಓಕೆ ಓಕೆ. ನಿಮ್ದು ಕಾಸು ಇರಲಿಲ್ಲ ಅರ್ಜಿ ಹಾಕಕ್ಕೆ, ಬಟ್ ಅವ್ರು ನಿಮ್ದು ಆಯಿತು, ಅವ್ರ ಅರ್ಜಿದ್ದು ಸ್ವಂತ ದುಡ್ಡು ಹಾಕಿರೋದು ಹಾಕಿದ್ರೆ ಅದು ಆಗಿಲ್ಲ.
ಅವು ಅರ್ಜಿ ಹಾಕೋಕ್ಕೂ ಕಾಸಿರಲಿಲ್ಲ, ಆಗಿಲ್ಲ.
ಆಗಿಲ್ಲ. ಓಕೆ ಓಕೆ. ಇಲ್ಲಿ ಬೆಂಗಳೂರಿಗೆ ಬಂದ ಮೇಲೆ ಹೇಗೆ ರಂಗಭೂಮಿ ಒಡನಾಟ ಬಂತು ನಿಮಗೆ?
ಹಾಗಾಗಿ ಬಂದು ನಾನು BMTC ಸಂಸ್ಥೆಗೆ ಎಂಪ್ಲಾಯ್ ಆಗಿ ಅಪಾಯಿಂಟ್ ಆದ ಕಂಡಕ್ಟ್ರಾಗಿ. ಆವಾಗ ನನಗೆ ತುಂಬ ನನ್ನ ಒಳಗಡೆ ಏನೋ ಅನಿಸ್ತಾ ಇತ್ತು, ನಾವೇನೋ ಮಾಡಬೇಕು, ಹೈಯರ್ ಎಜುಕೇಷನ್ ಮಾಡಬೇಕು, ನಾವು ಡಿಗ್ರಿ ಮಾಡಬೇಕು. ನಾನು ಯಾಕಂದರೆ ಡಿಗ್ರಿ ಓದ್ತಿರುವಾಗಲೇ ನಾನು ಅಪಾಯಿಂಟ್ ಆದೆ. ಫಸ್ಟ್ ಇಯರ್ ಡಿಗ್ರಿ ಓದ್ತಾ ಇದ್ದೆ.
Okay okay okay.
ಆಮೇಲೆ ಅಲ್ಲಿನ ಲೆಕ್ಚರ್ಗಳೆಲ್ಲ ನನಗೆ ಸಪೋರ್ಟ್ ಮಾಡಿದ್ರು, ನೀನು ಬೆಂಗಳೂರಿಗೆ ಜಾಬ್ ಮಾಡು, ಇಲ್ಲಿ ನನಗೆ ಎಕ್ಸಾಮ್ ಕಟ್ಟೋಕ್ಕೆ ಅವಕಾಶ ಕೊಡುತ್ತೆ ಅಂತ ಕೊಟ್ಟರು. ನಾನು ಡಿಗ್ರಿನ ಪಾಸ್ ಮಾಡ್ಕೊಂಡೆ.
ಓಕೆ.
ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಒಂದಿನ ಇಲ್ಲಿ ನಮ್ಮ ವೃತ್ತಿ ಕಾರ್ಮಿಕ ಕಲಾವಿದರು ಎಲ್ಲರೂ ಸೇರಿ ನಾಟಕ ಮಾಡ್ತಾರೆ, ಅಮೋಘ ವರ್ಷ ನೃಪತುಂಗ ಅಂತ. ಆ ನಾಟಕದಲ್ಲಿ ನನಗೆ ಪಾತ್ರ ಮಾಡೋಕ್ಕೆ ಅವಕಾಶ ಕೊಟ್ಟರು. ಆ ಪಾತ್ರ ನನಗೆ ಮಾಡಿದಾಗ ತುಂಬ ಇಷ್ಟ ಆಯಿತು. ಆ ನಾಟಕಕ್ಕೆ ಮ್ಯೂಸಿಕ್ ಡೈರೆಕ್ಟ್ರು ಬಾಬು ಅಂತ, ಬಂದಾಗ, ಏಯ್ ನೀನು ತುಂಬ ಚೆನ್ನಾಗಿ ಮಾಡ್ತೀಯ ಕಣೋ, ನೀನು ಹವ್ಯಾಸಿ ರಂಗಭೂಮಿಗೆ ಬಾ ಅಂತ ಅವ್ರು ಹೇಳಿದ್ರು. ಹವ್ಯಾಸಿ ರಂಗಭೂಮಿ ಅಂದ್ರೆ ನನಗೆ ಗೊತ್ತಿಲ್ಲ ಏನು ನಾನು.
ಹ್ಮ್.
ಅಲ್ಲಿ ಕಲಾಕ್ಷೇತ್ರದಲ್ಲಿ ಬಾ, ಅಲ್ಲಿ ಇರ್ತಾರೆ ಬೇರೆ ಬೇರೆಯವ್ರು ತೋರಿಸ್ತೇವೆ. ಅವು ಕಗ್ಗೇರಿ ಮಂಜನವ್ರಿಗೆ ಹೇಳಿದ್ರು. ಆ ಕಗ್ಗೇರಿ ಮಂಜನ CGK ಅವ್ರ ಹತ್ರ ಕರ್ಕೊಂಡು, CGK ಅವ್ರು ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಮಲೆಗಳ ಇದು ಕುಸುಮ ಬಾಲೆ.
CGK ಅಂದ್ರೆ ದೊಡ್ಡ ದೊಡ್ಡ ಹೆಸರು ಆ ಕಾಲದಲ್ಲಿ ಮತ್ತು ಈಗಲೂ ಕೂಡ.
ಹಾಂ,
ಹೌದು
ಹೌದೌದು. ತುಂಬ ನಮಗೆ ಗೊತ್ತಿಲ್ಲ CGK ಅಂದರೆ ನಮ್ಮ ದೊಡ್ಡ ಹೆಸರು ಅಂತ ಗೊತ್ತಿಲ್ಲ, ಒಟ್ಟು CGK ಅಂತ ಗೊತ್ತಿತ್ತು.
ಹೌದು ಹೌದು
ಆಮೇಲೆ ನಾವು ಅವ್ರ ಜೊತೆಲಿ 2 ವರ್ಷ 3 ವರ್ಷ ಕಳೆದ ಕ್ಷಣಗಳಲ್ಲಿ ಆ ವ್ಯಕ್ತಿಯ ವೇಟೇಜ್ ಏನಂತ ನಮ್ಗೆ ಅವಾಗ ಗೊತ್ತಾಗ್ತಾ ಹೋಯ್ತು.
ಹೌದು, ಲೆಜೆಂಡ್.
ಮಲೆಗಳ ಇದು ಕುಸುಮ ಬಾಲೆ ನಾಟಕಕ್ಕೆ ನಾವು ಹೋದ್ವಿ. ಅಲ್ಲಿ ಕಂಸಾಳೆಗಳು ತುಂಬ ಅದ್ಭುತವಾದ ಅನುಭವ.
ಯಾವ ತಂಡದಲ್ಲಿ ಮೊದಲಿಗೆ?
ರಂಗನಿರಂತರ, ರಂಗನಿರಂತರದಲ್ಲಿ ಮಾಡ್ತಾ ಇದ್ವಿ.
ಓಕೆ.
ಹಾಗೆ ಒಂದಿನ ಹೀಗೆ ಪರಿಚಯ ಅಂದ್ರೆ KB sir Karibasavaiah ಅವರು, ಏ ರೂಪಾಂತರಕ್ಕೆ ಬಾ ಅಂತಂತಂದ್ರು. ಆ ರೂಪಾಂತರ ತಂಡ.
ಕರಿಬಸವ ಅಂದ್ರೆ ಸಿನಿಮಾ ನಟರು, ದೊಡ್ಡ ಹೆಸರು ಮಾಡಿದ್ರು. ಹೌದು.
ಹೌದೌದೌದು, ತುಂಬ ಅದ್ಭುತ.
ಓ, ಅವ್ರ ಜೊತೆ ಎಲ್ಲ ಆ್ಯಕ್ಟಿಂಗ್ ಮಾಡಿದ್ರಿ.
ಹೌದು ಸರ್, ತುಂಬ ಒಳ್ಳೆಯ ಅನುಭವ ಸರ್ ಅವ್ರದ್ದು ಜರ್ನಿ.
ಓಕೆ ಓಕೆ. ಹ್ಞೂ
ಅದ್ಭುತವಾದ ವ್ಯಕ್ತಿತ್ವ ಇರೋಂಥ ಮನುಷ್ಯ, ಮನುಷ್ಯತ್ವರ ಮನುಷ್ಯ ಅಂದರೆ ಆ ಮನುಷ್ಯ.
ಹ್ಞೂ
ಬಟ್ ಎಷ್ಟೋ ಜನಗಳಿಗೆ ಗೊತ್ತಾಗಲ್ಲ, ನಟರು ಅಷ್ಟೇ ಮಾಡ್ತಾರೆ ಅಂದ್ಕೊಂಡ್ರೆ ಅವ್ರು ವೈಯಕ್ತಿಕವಾಗಿ ತುಂಬ ಅದ್ಭುತವಾದ ವ್ಯಕ್ತಿ. ಅದೇ ರೀತಿ CGK sir ಕೂಡ ಅದ್ಭುತವಾದ, ನನಗೆ ರಂಗಭೂಮಿಯಲ್ಲಿ ತಾಯಿ ಕರಳಿನಿಂದ ಎಲ್ಲರನ್ನ ಅತ್ತಿ ಕರೆದು ಕರ್ಕೊಂಡು ಹೋಗುವಂಥ ವ್ಯಕ್ತಿತ್ವ ಮನುಷ್ಯ.
ಹೌದು.
ಬಟ್ ಅಷ್ಟೇ ವೈಚಾರಿಕವಾಗಿರೋಂಥದ್ದು.
ಹ್ಞೂ ಹ್ಞೂ
ಅವ್ರನ್ನ ಬೇರೆ ಬೇರೆ ರೀತಿ ಹೆಂಗೆ ಅರ್ಥೈಸ್ಕೊಂಡ್ರಂತ ಗೊತ್ತಿಲ್ಲ, ತುಂಬ ಅದನ್ನು ಯಾವ ಇದರಲ್ಲಿ ಅಳೆಯೋಕ್ಕಾಗಲ್ಲ ಅಂತ ಅದ್ಭುತವಾದ ಶಕ್ತಿ ಇತ್ತು ಆ ವ್ಯಕ್ತಿ. ಆವತ್ತಿನ ವರ್ತಮಾನಕ್ಕೆ ಅಂದಿನ ಕಾಲಘಟ್ಟಕ್ಕಿರೋ ಸವಾಲುಗಳನ್ನೇ ಹಾಕೊಂಡು ನಾಟಕಗಳು ಮಾಡಿ ವ್ಯವಸ್ಥೆನ ಎದುರಾಕೊಂಡು ನಾಟಕ ಮಾಡಿದಂಥ ವ್ಯಕ್ತಿ. ಅಂಥವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ನಮಗೊಂದು ಸ್ವಲ್ಪ ಭಯ ಆಗುತ್ತೆ.
ಹೌದು.
ಹಂಗಾಗಿ ಖುಷಿ ಆಯ್ತು ಒಟ್ಟಲ್ಲಿ ಅವ್ರ ಜರ್ನಿ. ಆಮೇಲೆ ನನಗೆ ಇಷ್ಟೆಲ್ಲ ನಾಟಕಗಳಲ್ಲಿ ವೈಚಾರಿಕ, ಹೌದು, ರೂಪಾಂತರ.
ರಂಗ ನಿರಂತರದಿಂದ ರೂಪಾಂತರಕ್ಕೆ ಬಂದ್ರಿ. ಹಾಂ ಹಾಂ ಹಾಂ. ಎಷ್ಟು ವರ್ಷ ಅಂದರೆ ರೂಪಾಂತರ ಎಷ್ಟು?
ರೂಪಾಂತರದಲ್ಲಿ ನಾನೊಂದು
ಅಲ್ಲ, ನೀವು ಸ್ವಂತ ಡೈರೆಕ್ಟರ್ ಮಾಡ್ಬೇಕಾದ್ರೆ ಎಷ್ಟು ವರ್ಷ ಅದ್ರ ಹಿಂದೆ ಶ್ರಮ ಇತ್ತು ಅಂತ?
12 ವರ್ಷ.
ಮತ್ತು MES ಅಲ್ಲಿ ರಂಗ ಡಿಪ್ಲೊಮಾ ಬೇರೆ.
ಹೌದು, Drama diploma course MS ಅಲ್ಲಿ ಮಾಡಿದ್ದು.
ಓಕೆ. ಹ್ಞೂ ಹ್ಞೂ ಹ್ಞೂ. ಸೊ ಅಂದರೆ ನಿಮ್ಮ ಈ MES ಅಲ್ಲಿ ಏನೇನು ಕಲಿಯೋಕ್ಕೆ ಸಾಧ್ಯ ಇತ್ತು ಅಂದರೆ ನಿಮ್ಗೆ ಅದು ಅಲ್ಲಿ ಪಠ್ಯ ರಂಗಪಠ್ಯ ನಿಮ್ಗೆ ಅನುಕೂಲಕ್ಕೆ ಬಂತ, ಅಥವಾ ಇಲ್ಲಿ ಇದು ಯಾವುದು, ಅಥವಾ ರಂಗ ಈ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕಲ್ತಿದ್ರಲ್ಲ ನಾಟಕ ನೋಡಿ ನಾಟಕ ಮಾಡಿ, ಅದು ಜಾಸ್ತಿ ಅನುಕೂಲಕ್ಕೆ ಬಂತ?
ನಾಟಕ ನೋಡಿ ನಾಟಕ ಮಾಡಿದ್ದೆ ಅನುಭವಕ್ಕೆ ಜಾಸ್ತಿ ಬಂದದ್ದು. ಅಲ್ಲಿ ಪ್ರಾಕ್ಟಿಕಲ್ ಆಗ್ತಿತ್ತು.
ಹ್ಞೂ ಹ್ಞೂ.
ಅಲ್ಲಿ ತುಂಬ ಪ್ರತಿಭಾವಂತ ಹೆಸರಾಂತ ನಿರ್ದೇಶಕ ಗೋಪಾಲ್ ಕೃಷ್ಣ ನಾಯರ್ ಇದ್ರಲ್ಲ, ಅವರು ತುಂಬ ಚೆನ್ನಾಗಿ ನಮ್ಮನ್ನು ಮೈ ಮುರಿತಾ ಇದ್ರು.
ಗೋಪಾಲಕೃಷ್ಣ ಐರಿ ಸರ್ ಇದ್ರಲ್ಲಿ. ಹ್ಞೂ
ನಟರಾಜ್ ಅಂತ ಒಬ್ಬ ನಟ ಇದ್ದ, ನಿರ್ದೇಶಕರಿದ್ರು.
ಹ್ಞೂ
ಆಮೇಲೆ ನಮ್ಮ ಇನ್ನೊಬ್ಬ ಡಾಕ್ಟ್ರು ಅಶ್ವಥ್ ನಾರಾಯಣ ಅವರಿದ್ದಾರೆ, ಅವರು ಕೂಡ ಚೆನ್ನಾಗಿ ಹೇಳ್ತಾ ಇದ್ರು. ಬಟ್ ನಮಗೆ ಅದೆಲ್ಲ, ನಮಗೆ ಗ್ರೋಟ್ ವಾಸ್ಕೆ ಅಂದ್ರೆ ಯಾರು ಗೊತ್ತಿರಲಿಲ್ಲ, ಸ್ಟ್ಯಾನ್ಸ್ಲವ್ಸ್ಕಿ ಅಂದ್ರೆ ಯಾರು ಗೊತ್ತಿರಲಿಲ್ಲ.
ಹ್ಞೂ
ಬಟ್ ರಂಗಭೂಮಿ ಅಂದ್ರೆ ಏನಂತ, ಎಫೆಕ್ಟ್ ಥಿಯೇಟರ್ ಅಂದ್ರೆ ಏನಂತ ಗೊತ್ತಿರಲಿಲ್ಲ, ಬಾದಲ್ ಸರ್ಕಲ್ ಅಂದ್ರೆ ಯಾರಂತ ಗೊತ್ತಿರಲಿಲ್ಲ.
ಹ್ಞೂ
ರಂಗಭೂಮಿ ಬಗ್ಗೆ ಒಂದು ಸ್ವಲ್ಪ ಗೊತ್ತಾಗಿದ್ದು ಆ ಥಿಯರಿ ಥಾಟ್ಸ್ ನಾನು ಅರ್ಥ ಮಾಡ್ಕೊಳ್ಳೋದಾಗಿ. ಬಟ್ ಪ್ರಾಕ್ಟಿಕಲ್ ಲೈಫ್ ಸ್ಟೈಲು ರಂಗಭೂಮಿನ ಓದೋದು ಬೇರೆ, ಅದನ್ನು ಎದುರಿಸೋದೇ ಬೇರೆ.
ಹ್ಞೂ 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 ಹ್ಞೂ.
ಹಂಗಾಗಿ ನನಗೆ ಪ್ರಾಕ್ಟಿಕಲ್ ಲೈಫ್ ಸ್ಟೈಲ್, ರಂಗಭೂಮಿ practical is theory not theory. ಹಂಗಾಗಿ ತುಂಬ ಇಷ್ಟ ಆಗಿತ್ತು.
ಎಸ್ ಸರ್, ಅಂದರೆ ಒಂದು ಸುಮಾರು ಒಂದು ನೀವು ಒಂದು 8-10 ವರ್ಷ ಕೇವಲ ಆ್ಯಕ್ಟಿಂಗ್ ಮಾಡ್ಕೊಂಡಿದ್ದವರು, ಆಮೇಲೆ MS ಅಲ್ಲಿ ರಂಗಪಟ್ಟ ಆದಮೇಲೆ ಡೈರೆಕ್ಷನ್ ಮಾಡ್ಬೇಕಂತ ನಿರ್ಧಾರ.
ಹ್ಞೂ.
ಡೈರೆಕ್ಷನ್ ಮಾಡೋಕ್ಕೆ ಹೇಗೆ ಒಲವು ಬಂತು? ಅಂದರೆ ಯಾಕೆ ಆ ಥರ ಧೈರ್ಯ?
ಅದಕ್ಕೆ ಕಾರಣ ಏನಂದರೆ, ಇದು ಒಂದು ಜಂಬಣ್ಣ ಅಮರಚಿಂತ ಅವರ ಕಾದಂಬರಿ ಓದಿದ್ದೆ ನಾನು. ಒಬ್ಬ ವ್ಯಕ್ತಿ ಮನೆಗೆ ಬಂದಿದ್ದರು, ರಾಮಣ್ಣ ಆರಾಜ್ಯ ಅಂತ. ಅವರು ಒಳ್ಳೆಯ ಸಾಹಿತಿಗಳು. ಬಂದಾಗ ನನಗೆ ನಿಮ್ಮ ಮನೇಲಿ ಇಷ್ಟೆಲ್ಲ ಬುಕ್ಸ್ಗಳಿದೆ, ಜಂಬಣ್ಣ ಅಮರಚಿಂತ ಅವ್ರ ಬುಕ್ಕೇ ಇಲ್ವಲ್ಲ ನಿಮ್ಮ ಮನೇಲಿ ಅಂತ ಕೇಳಿದ್ರು. ಜಂಬಣ್ಣ ಅಮರಚಿಂತ ಅವ್ರು ಯಾರಂತ ಕೇಳಿದೆ ನಾನು. ಅದಕ್ಕೆ ಅವ್ರು ಹೇಳಿದ್ರು, ಜಂಬಣ್ಣ ಅಮರಚಿಂತ ಒಬ್ಬ ರಾಯಚೂರು ಭಾಗದವನಾಗಿದ್ದು ಜಂಬಣ್ಣವ್ರ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಹೆಂಗೆ ನೀನು, ಅವ್ರ ಕಾದಂಬರಿ ಓದು ಅಂದ್ರೆ. ಏನು ಕಾದಂಬರಿ ಅಂದ್ರೆ ಕುರುಮ ಯಂಕುಶ್ ದೊಡ್ಡಿ ಅಂತ. ಆ ಕಾದಂಬರಿನ ನಾನು ಓದಿದೆ. ಓದಿದ ಮೇಲೆ ನನಗನಿಸ್ತು ತುಂಬ ಅದ್ಭುತವಾದ ಕಾದಂಬರಿ. ಆ ಒಂದು ಅವರ ಕಟ್ಟುಪಾಡುಗಳು, ಕೊರವ ಜನಾಂಗದ ಅವರ ನಿಯಮಗಳು, ಅವರ ಜೀವನ ಕಣ್ಣು ಮುಂದೆನೇ ಬಂದು ನಿಂತ್ಕೊಂಡಂಗಾಗಿತ್ತು. ಇದನ್ನು ನನ್ನ ದೃಶ್ಯ ಒಳಗೆ ನನ್ನ ಹಳ್ಳಿಯಲ್ಲಿ ನಾನಿರೋ ಹಂದಿಗಳು, ನಾಯಿಗಳು, ಜಗಳಗಳು, ಈ ಆದರದ ಕತೆಗಳು, ಆದರದ ಜಗಳಗಳು ಎಲ್ಲ ಕಣ್ಣು ತುಂಬ ನೋಡ್ತಾ ಇದ್ವಲ್ಲ, ಆ ಕಾದಂಬರಿಯಲ್ಲಿ ಯಥಾವತ್ತಾಗಿತ್ತು. ನನ್ನ ಸುತ್ತುವರೆದ ಭಾಗವೇ ಈ ಕಾದಂಬರಿಯಲ್ಲಿ ಇದೆಯಲ್ಲ ಅನ್ನೋ ಕಾರಣ.
ಈಗ ನಾನು ನೋಡಿದ ಪ್ರಕಾರ ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳು ಮತ್ತು ಕಾನೂರು ಹೆಗ್ಗಡತಿ ಬಿಟ್ಟರೆ ಅತಿ ಹೆಚ್ಚು ಪರಿಸರ ಮತ್ತು ಪ್ರಾಣಿಗಳು ಬರೋದು ಜಂಬಣ್ಣ ಅಮರಚಂದ್ರು.
ಹೌದೌದು.
ಅಂದರೆ ಒಂದು ಅರ್ಧದಷ್ಟು ಪಾತ್ರವನ್ನು ಅಲ್ಲಿ ಪ್ರಾಣಿಗಳೇ ಮಾಡಿದೆ ಅಂತ ಹೇಳ್ಬೋದು. ಕೋಳಿ, ಕುರಿ, ಹಂದಿ, ನಾಯಿ ಈ ಥರದ್ದೆಲ್ಲ.
ಹ್ಞೂ. ಹೌದು.
ಅದೆಲ್ಲವೂ ಕೂಡ ನೀವು ಸ್ಟೇಜ್ ಮೇಲೆ ಇಡೀ ಒಂದು ಹಟ್ಟಿನ ಕೊರ್ರ ಹಟ್ಟಿನೇ ನೀವು ಸ್ಟೇಜ್ ಮೇಲೆ ತಂದವ್ರ ಥರ ಕಾಣಿಸುತ್ತೆ.
ಹಾಂ, ನಿಜ.
ಅದೆಲ್ಲ ಹೇಗೆ ಸಾಧ್ಯ ಆಯಿತು?
ಇಲ್ಲ, ಅದು ನಾನು ಮೂಲ ರಾಯಚೂರು ಮೂಲದವನಾಗಿರೋದ್ರಿಂದ ತಾವು ಹೇಳಿದಾಗೆ ನನಗೆ ಅದು ನಾಟಕ ಅಂತ ಅನಿಸ್ಲಿಲ್ಲ, ನನ್ನ ಬದುಕು ಅನಿಸ್ತು ಅದು. ಹಾಗಾಗಿ ಅದನ್ನು ಎಲ್ಲವನ್ನೂ ತರಕ್ಕೆ ಸಾಧ್ಯ ಆಗಿದೆ. ಬಟ್ ನಮ್ಮ ರೈಟ್ರು ಜಂಬಣ್ಣ ಅಮರಚಿಂತ ಅವರು 75ನೇ ಸಾಹಿತ್ಯ ಸಮ್ಮೇಳನದಲ್ಲಿ ಆ ನಾಟಕ ಪ್ರದರ್ಶನ ಆಯಿತು. ಅವ್ರು ನೋಡಿ ಎಷ್ಟು ಖುಷಿ ಪಟ್ರಂದ್ರೆ, ಒಬ್ಬ ಬರಹಗಾರನಿಗೆ ಕಾದಂಬರಿ ಓದೋರು ಓದ್ಬಿಟ್ಟಿದ್ದಾರೆ. ನಾನು 82ರಲ್ಲಿ ಹುಟ್ಟಿರೋದು, ಕಾದಂಬರಿ ಪ್ರಿಂಟ್ ಆಗಿರೋದು 82ರಲ್ಲಿ.
ಓಕೆ.
ನೀನು ಹುಟ್ಟಿದ ಕಾದಂಬರಿ ಹುಟ್ಟಿದೆ, ಬಟ್ ಜನಗಳ ಕಣ್ಣು ಮುಂದೆ ತಂದು ನಿಲ್ಲಿಸಿದ್ರಲ್ಲ, ಕಾವ್ಯ ದೃಶ್ಯ ಕಾವ್ಯವೇ ಕಟ್ಟಿ ಜನಗಳ ಮುಂದೆ ನಿಲ್ಲಿಸಿದೆಲ್ಲ, ಇದರಂಥದ್ದು ನನಗೇನು ಬೇಕಾಗಿಲ್ಲಪ್ಪ ಅಂತ ತುಂಬ ಭಾವುಕರಾಗಿ ಮಾತಾಡಿದ್ರು ನನಗೆ. ಅದೊಂಥರ ಖುಷಿ ಆಯಿತು. ಅದು ಎಲ್ಲ ಪ್ರಾಣಿ ಪಕ್ಷಿಗಳು ಮತ್ತು ಬೈಗಳುಗಳಿದೆಯಲ್ಲ ಆ ಕಾದಂಬರಿಗಳಲ್ಲಿ, ಆ ನೈಜತೆವಾಗಿ ಆ ಹಳ್ಳಿ ಜನಗಳು ಬೈಯುವಂಥದ್ದು ಅವೆಲ್ಲ ನಾನು ಜಂಬಣ್ಣ ಸರ್ ಕೇಳಿದೆ, ರಮತ್ ತರೀಕೆರೆ ಸರ್ ಅವರೆಲ್ಲ ಸ್ವಲ್ಪ ಬೈಗಳುಗಳು ಜಾಸ್ತಿ ಆಯಿತು, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಆ ಹಿಂಸೆ ಜಾಸ್ತಿ ಆಯ್ತು ಅಂತ ಹೇಳ್ತಾ ಇದ್ರು. ಅದನ್ನು ನಾನು ಜಂಬಣ್ಣ ಸರ್ಗೆ ಪ್ರಶ್ನೆ ಮಾಡಿದಾಗ, ಬೈಗಳ ಇಲ್ಲ ಅಂದರೆ ಅದು ನನ್ನ ಕಾದಂಬರಿನೇ ಅಲ್ಲ ಅಂತ ಅನ್ನೋ ಮಟ್ಟಕ್ಕೆ ಅವ್ರು ಮಾತಾಡಿದ್ರು. ಹಂಗಾಗಿ ಒಬ್ಬೊಬ್ಬರು ಒಪ್ಕೊಂತಾರೆ, ಒಬ್ಬೊಬ್ಬರು ದೃಷ್ಟಿಕೋನ ಇರುತ್ತೆ.
ಹಾಂ.
ಬಟ್ ಬೈಗುಳವನ್ನೇ ನಾಟಕ ಆಗಬಾರ್ದು.
ಅದು ಇದು ನಿಮ್ಮ ಎಲ್ಲ ನಾಟಕದಲ್ಲಿ ಚೆನ್ನಾಗಿ ಉತ್ತರ ಕರ್ನಾಟಕದ ಬೈಗಳು ಮತ್ತು ಅಲ್ಲಿನ ಭಾಷಾ ಪ್ರಯೋಗನ ಭಾಳ ಚೆನ್ನಾಗಿ ಮಾಡಿಸ್ತಾರೆ. ಇತ್ತೀಚೆಗೆ ಬಿಕುವ ನಾಟಕದಲ್ಲೂ ಕೂಡ ಅವರು ಕೂಡ ಅಲ್ಲಿ ಅವರು ನಮ್ಮ ಹುಲಿ ಚಂದ್ರಶೇಖರ್ ಸರ್ ಕೂಡ ಅವರು ಕೂಡ ಅದೇ ಹೇಳಿದ್ದು, ಸ್ವಲ್ಪ ಬೈಗಳು ಜಾಸ್ತಿ ಆಯಿತು ಅಂತಲೇ ಅವರು ಓಪನ್ ಆಗಿ ಹೇಳಿದ್ದು.
ಹ್ಮ್. ಹ್ಮ್. ಹೌದು. ಹ್ಮ್. ಹೌದೌದು.
ಹೌದು. ಸೊ ಅಂದರೆ ನಿಮ್ಮದು ವರಹಾಪುರ ನಾಟಕದಿಂದ ನಿಮ್ಮ ಮೊದಲ ಡೈರೆಕ್ಷನ್ ಅದು.
ಹಾಂ. ಮೊದಲು ಬಂದು ನಂದು ಸೂರ್ಯಕಾಂತ್ ಗುಣಕಿಮಠ ಅವ್ರದ್ದು ಬಂದಿಖಾನೆಯಲ್ಲಿ ಬಾಪು ಅಂತ ನಾಟಕ ಮಾಡಿ,
ಯಾವ ಯಾವ ತಂಡಕ್ಕೆ?
ಅದು ನಮ್ಮ ಸಂಸ್ಥೆಯ ತಂಡಕ್ಕೆ ಮಾಡಿದ್ದು.
AC ಅಂತ ಇಟ್ರು. Okay okay.
ಇಲ್ಲ ಇಲ್ಲ ಇಲ್ಲ, BMTC ತಂಡಕ್ಕೆ ಮಾಡಿದ್ದು.
BMTC. Okay okay okay. ಹ್ಞೂ.
ಆ ನಂತರ ನಾನು ರೂಪಾಂತರದಿಂದ ಕೆಲವು ಟೆಕ್ನಿಕಲ್,
ಈ ವರಾಹಪುರನ ಎಷ್ಟು ಶೋ ಆಯಿತು, ಎಲ್ಲೆಲ್ಲಿ ಶೋ ಆಯಿತು ಮುಖ್ಯವಾಗಿ?
ಅದು ಮುಖ್ಯವಾಗಿ ಆಗಿದ್ದು ಬಂದು ಹೈದ್ರಾಬಾದ್, ಆಮೇಲೆ ಎಲ್ಲ ಜಿಲ್ಲೆಗಳಲ್ಲಿ, ಇದು ಯೂನಿವರ್ಸಿಟಿಗಳಲ್ಲಿ, ಹಂಪಿ ಯೂನಿವರ್ಸಿಟಿ, ಆಮೇಲೆ ಬೆಂಗಳೂರಿನಲ್ಲಿ.
ಹ್ಞೂ. ಹೇಗೆ ಪ್ರೇಕ್ಷಕರ ಇದು ಹೇಗಿತ್ತು ಅಂದರೆ ಪ್ರತಿಕ್ರಿಯೆ?
ಒಳ್ಳೆ ರೆಸ್ಪಾನ್ಸ್.
ಹಾಂ.
ಅದರಲ್ಲಿ ನೋಡಿ ರಾಜಪ್ಪ ದಳವಾಯಿ ಸರ್ ದೊಡ್ಡ ದೊಡ್ಡ ಚಿಂತಕರುಗಳನ್ನ ನಾಟಕ ನೋಡ್ಯಾರೆ.
ಯಾಕಂದ್ರೆ
BT Lalitha ನಾಯಕಿಂದ ಹಿಡಿದು, ಬರಗೂರು ರಾಮಚಂದ್ರಪ್ಪ ಅವರಿಂದ ಹಿಡಿದು ಒಳ್ಳೆ ಇದ್ರ ನೋಡಿದೆ.
ಹ್ಞೂ
ಮತ್ತು ಸಾಮಾನ್ಯ ಜನರು ಕೂಡ ಕಣ್ಣೀರು ಹಾಕಂಥದ್ದು, ಅವರು ಇಷ್ಟೊಂದು ಕಟ್ಟುಪಾಡುಗಳ ಮಧ್ಯೆ ಒಂದು ಎಣ್ಣಿನ ಮಾರಾಟ ಮಾಡೋದಾಗಲಿ, ಅಲ್ಲಿನ ಭೂಮಾಲೀಕರ ದೌರ್ಜನ್ಯಗಳಾಗಲಿ, ಆಮೇಲೆ ಸಂಪ್ರದಾಯವಾದಿಗಳು ಅವ್ರನ್ನ ಹೇಗೆ ಶೋಷಣೆ ಮಾಡೋದಾಗಲಿ, ಈ ರಾಜಕೀಯ ಜನಗಳನ್ನು ಅಮಾಯಕರನ್ನ ಬಳಸೋ ಕುತಂತ್ರಗಳಾಗಲಿ, ಅದು ನಾಟಕ ಎಲ್ಲ ಥರದ ಇದರದ್ರಿಂದ ಹಂಗಾಗಿ ಎಲ್ಲ ಜನಗಳಿಗೆ ಇಷ್ಟ ಆಗ್ತಾಯಿತ್ತು.
ಹ್ಞೂ ಹ್ಞೂ
ನಾವು ಹೋದ ಕಡೆಗೆಲ್ಲಾದ್ರೂ ಈ ನಾಟಕ ಇಲ್ಲಿ ಮಾಡಿಸ್ಬೇಕು, ಅದೆಷ್ಟು ಖರ್ಚಾಗುತ್ತೆ, ಈ ನಾಟಕ ಇಲ್ಲಿ ಮಾಡಬೇಕು ಎಷ್ಟು ಖರ್ಚಾಗುತ್ತೆ ಅಂತ ಕೇಳೋರು. ಅದು ಆಗಲಿ, ಬೂಟುಗಲ್ಲಿನ ಸದ್ದ ಆಗಲಿ, ಆ ಹೈದರಾಬಾದ್ ನಿಜಾಮನ ಕಾಲಘಟ್ಟದ ಆ ಕತೆಗಳನ್ನ ಇಟ್ಕೊಂಡು ನಾಟಕ ಮಾಡಿ ಅವೆಲ್ಲ.
ಹ್ಞೂ ಹ್ಞೂ. ಅದು ಬೂಟುಗಾಲಿನ ಸದ್ದು ಜಮ್ಮನ್ನ ಸರ್ದೆ ಅದು.
ಹೌದು, ಜಂಬಣ್ಣ ಸರ್ ಅವ್ರು ಎರಡು ಕಾದಂಬರಿಗಳನ್ನು ರಂಗರೂಪ ಮಾಡಿ ನಿರ್ದೇಶನ ಮಾಡಿದ್ದು ನಾನೇನೆ.
ಹಾಂ ಹಾಂ.
ಹ್ಞೂ.
ಅಂದರೆ ಕಾದಂಬರಿಗಳ ರಂಗರೂಪನ್ನು ಮಾಡೋದು ನೀವು ಪುಸ್ತಕ.
ಹೌದು ಹೌದು.
Okay okay okay. So ಇದಾದ ನಂತರ ಮತ್ತೆ ಯಾವ್ಯಾವ ಪ್ರಮುಖವಾದ ನಾಟಕಗಳನ್ನ ಮಾಡಿಸಿದ್ದು ಸರ್ ನೀವು?
ಅದು ಬಿಟ್ಟರೆ ನಾನು ಹನುಮಂತ ಆಲಗೆರೆ ಅವ್ರದ್ದು ವರಾಹ, ಇದು ಅಲಾಯಿ ದೇವ್ರ ನಾಟಕ ಮಾಡಿದ್ದು.
ಹ್ಞೂ ಹ್ಞೂ
ಅಲಾಯಿ ದೇವ್ರ ನಾಟಕ ಬಂದು ತುಂಬ ಅದ್ಭುತವಾದ ನಾಟಕ. ಅದು ಇವತ್ತಿನ ವರ್ತಮಾನಕ್ಕೆ ಸಮಸಮಾಜದ ಆಶಯಗಳಿಟ್ಕೊಂಡು ಸೌಹಾರ್ದತೆ ಕಟ್ಟಿಕೊಳ್ಳುವಂಥದ್ದು. ಇವತ್ತೆಲ್ಲಿ ನೋಡಿದ್ರು ರಕ್ತ, ಕೋಮುಗಲಭೆಗಳು, ಇಂಥದ್ರ ಮಧ್ಯೆ ಈ ಹಲಾಯಿ ದೇವರು ಅನ್ನೋದೇ ಒಂದು ವಿಶಿಷ್ಟವಾದ ಕಲ್ಪನೆ. ಅಲ್ಲಿ ಯಾವ ಜಾತಿ ಧರ್ಮಗಳಿಲ್ಲದೆ ಎಲ್ಲರೂ ಒಟ್ಟುಗೂಡಿ ಒಂದು ಕಡೆ ಸೇರಿ ಎಲ್ಲರೂ ಒಂದು ದೇವರನ್ನು ಆರಾಧಿಸಿ ಸಂಭ್ರಮಿಸುವಂಥ ಕ್ಷಣ ಅಲ್ಲಿ ಇವತ್ತು ಅದು ಬೇರೆ ಥರನಾಗೋಗಿದೆ. ಅವರಲ್ಲಿ ಭೇದಗಳು, ಇವರಲ್ಲಿ ಭೇದಗಳು, ಎಲ್ಲ ಕಡೆ ಭೇದ ತಂದು ಎಲ್ಲರನ್ನು ಒಡೆದೊಡೆದು ಗುಂಪು ಮಾಡಿ ನಿಲ್ಲಿಸ್ಬಿಟ್ಟಿದ್ದಾರೆ. ಅದು ನಮ್ಮ ಸಮಾಜ ಕಟ್ಟುವುದರಲ್ಲಿ ತುಂಬ ಪ್ರಮುಖ ಪಾತ್ರ ವಹಿಸಿದಂಥ ನಾಟಕ. ಅದು ಇವತ್ತು ತುರ್ತಿದೆ ಇವತ್ತಿನ ಜನಕ್ಕೆ, ಇವತ್ತಿನ ನಮ್ಮ ಯುವ ಪೀಳಿಗೆಗೆ. ಅದು ಏನು ಹೇಳುತ್ತಿದೆ ಸೂಫಿ ಸಂತರು, ಶರಣರು, ಆಮೇಲೆ ಇವತ್ತು ನಮ್ಮ ಸಂವಿಧಾನ, ಆಮೇಲೆ ನಮ್ಮ ಆಹಾರದ ಹಕ್ಕು, ಈ ನಮ್ಮ ಪ್ರೇಮದ ಹಕ್ಕು, ನನ್ನ ಆಯ್ಕೆ ನನ್ನ ಸ್ವತಂತ್ರ, ಅನ್ನುವಂಥದ್ದು ಇವತ್ತು ಎಷ್ಟೋ ಮರ್ಯಾದೆ ಹತ್ಯೆನ ಆಗುವಂಥದ್ದಾಗಲಿ, ಈಗ ಉನ್ನತ ಕುಲದ ಅನಿಸ್ಕೊಂಡವರೇ ಬಸವಾದಿ ಶರಣರೇ ಒಂದು ಮಗು ಒಂದು ಒಬ್ಬನ್ನ ಇಷ್ಟಪಡ್ತದೆ ಅಂತಂದರೆ ಇನ್ನೊಬ್ಬನ್ನ ಕೆಳ ಸಮುದಾಯ ಅನ್ನೋದಾದರೆ ಬಸವಣ್ಣನ ಆಶಯ ಎಲ್ಲಿ ಹೋಯ್ತು? ಅಲಾಯಿ ದೇವ್ರು ಹೇಳೋದೇ ಅದನ್ನೇ.
ಹ್ಮ್.
ಅಲಾಯಿ ದೇವ್ರದಲ್ಲಿ ಒಬ್ಬ ಮೇಲ್ಜಾತಿ ಹುಡುಗಿ ಒಬ್ಬ ಕೆಳ ಸಮುದಾಯದ ಒಂದು ಯಾರೋ ಒಬ್ಬ ಮುಸ್ಲಿಂ ಹುಡುಗನ್ನ ಇಷ್ಟಪಡ್ತಾಳಂತಂದ್ರೆ ಅದನ್ನ ಕೋಮಗಲಭೆವರೆಗೆ ತಗೊಂಡೋಗಿ ನಿಲ್ಲಿಸ್ತಾರಂತಂದ್ರೆ ಏನು ಮಾಡೋದು? ಎಲ್ಲಿ ಹೋಯ್ತು ಮನುಷ್ಯತ್ವ, ಎಲ್ಲಿ ಹೋಯ್ತು? ಈ ಥರದಲ್ಲಾಗಿ ನನಗೆ ಅಲಯ ದೇವರ ನಾಟಕ ಅನ್ನೋದು ಇವತ್ತಿಗೆ ತುಂಬ ಅದ್ಭುತವಾದ ಸಂದೇಶ ಕೊಡೋಂಥ ನಾಟಕ, ಅಂಥ ಸೇತುವೆ, ಅದು ಸಮಾಜದ ಸೇತುವೆ ಆಗಿರೋಂಥ ನಾಟಕ. ಅದು ಕೆಲವು ಮೂಲಭೂತವಾದಿಗಳಿಂದ ಬಹಿಷ್ಕಾರಕ್ಕೊಳಪಡೋಂಥ ಸ್ಥಿತಿ ಬಂತು. ಅದು ನಮಗೆ
ಇದು ನಾಟಕ ಆದ್ಮೇಲೆ ಮತ್ತೆ ಬೇರೆ ಪ್ರಮುಖ ನಾಟಕಗಳು?
ಅದ್ರ ಮಹಾಪ್ರಸ್ಥಾನ.
ಮಹಾಪ್ರಸ್ಥಾನ, ಓಕೆ. ಅದ್ರ ಬಗ್ಗೆ ಒಂದೆರಡು ಸಲ.
ಮಹಾಪ್ರಸ್ಥಾನ. ಮಹಾಪ್ರಸ್ಥಾನ ಕೂಡ
ಏನು ಅದ್ರ ಆಶಯ, ನಾಟಕದ ಆಶಯ ಮತ್ತು ಎಷ್ಟು ಶೋ ಆಯಿತು, ಯಾರು ಬರ್ದಿರೋದು?
ಅದು ಸೂರ್ಯಕಾಂತ್ ಗುಣಕಿಮಠ್ ಸರ್ ಅದು ರಂಗರೂಪ ಮಾಡಿದ್ದು, ಹಿಂದಿ ಮೂಲ.
ಹ್ಮ್ ಹ್ಮ್.
ಬಟ್ ಅದ್ಭುತವಾದ ಅದು ವಸ್ತುನ ಇಟ್ಕೊಂಡಿದ್ದು. ಇವತ್ತಿನ ನಮ್ಮ ಪ್ರಭುತ್ವನ ಆಳುವಂಥ ವ್ಯವಸ್ಥೆನೇ ಪ್ರಶ್ನಿಸೋದು.
ಓಕೆ ಓಕೆ, ಸರ್ಕಾರ ಪ್ರಭುತ್ವವನ್ನು.
ಹ್ಮ್ ಹ್ಮ್ ಇವತ್ತು ನಮ್ಮನ್ನು ಆಳುವ ಪ್ರಭುತ್ವ ನಮ್ಮನ್ನು ಯಾವ ರೀತಿ ಆಳುತ್ತೆ, ಬಟ್ ಅಲ್ಲಿ ಆಗುವ ಕೊಳಕುತನಗಳು ಆ ನಾಟಕದ ಪ್ರತಿರೂಪವಾಗಿ ಒಬ್ಬ ನಟ ವ್ಯವಸ್ಥೆನ ಪ್ರಶ್ನೆ ಮಾಡ್ತಾ ಹೋಗ್ತಾನೆ.
ಹ್ಮ್ ಹ್ಮ್.
ತನ್ನ ಮುಂದೆ ಆದ ಅನ್ಯಾಯಗಳನ್ನು ಪ್ರಶ್ನೆ ಮಾಡ್ತಾ ಹೋದಾಗ ಈಗ ಅಂದಿನ ರಾಜಕಾರಣಗಳು ಪ್ರಶ್ನೆ ಮಾಡೋರ್ನೆಲ್ಲ ಹುಚ್ಚರನ್ನಾಗಿ ಮಾಡಿ ಇವರಿಗೆಲ್ಲ ತಲೆ ಕೆಟ್ಟಿದೆ ಅಂತಲೇ ಇದು ಮಾಡುವಂಥದ್ದು, ಪ್ರಶ್ನೆ ಮಾಡಿದವ್ರನ್ನೆಲ್ಲ ತಗೊಂಡೋಗಿ ಜೈಲಿಗೆ ಹಾಕುವಂಥ ಪರಂಪರೆ. ಈ ರೀತಿ ಯಾವತ್ತೂ ಪ್ರಶ್ನೆ ಮಾಡೋರ್ನ ಯಾವ ಆಳುವ ಪ್ರಭುತ್ವಗಳು ಒಪ್ಪಿಕೊಳ್ಳೋದೇ ಇಲ್ಲ. ಹಾಗಾಗಿ ಅದು ಅಂದಿನ ನಾಟಕದಲ್ಲಿ ಅವತ್ತಿನ ವರ್ತಮಾನ ಸಮಸ್ಯೆನ ಮಾತಾಡ್ತಾನೆ ಹೇಳ್ತಾ ಹೋಗುತ್ತೆ. ಈಗ ಉದಾಹರಣೆಗೆ ಅವರು ಒಬ್ಬ ಮಗ ಲಾಯರ್ ಆಗಬೇಕು, ಅವ್ನು ಲಾಯರಿಕ್ ಮಾಡ್ಬೇಕಂತಾನೆ. ಅವ್ನು ಲಾಯರಿಕ್ ಮಾಡೋಕ್ಕೆ ಡಿಗ್ರಿ ಮುಗಿದಿರುತ್ತೆ. ಇನ್ನೊಬ್ಬ ಇನ್ನೊಂದು ಓದಿರ್ತಾನೆ, ಅವನು ಡಿಗ್ರಿ ಮಾಡಿರ್ತಾನೆ. ಅವ ಡಿಗ್ರಿ ಮಾಡ್ಕೊಂಡು ಥಿಯೇಟ್ರ್ ಮಾಡ್ತಿರ್ತಾನೆ. ಒಬ್ಬ ನಟ ಅವನು.
ಹೌದು.
ಆದರೆ ನೀನು ಏನಾದರೂ ಮಾಡಿ ಮೊದಲು ಮಾನವನಾಗಿ ಅಂತ ಒಬ್ಬ ಮಗ ಹೇಳಿದರೆ, ಒಬ್ಬ ತಂದೆ ಹೇಳಿದರೆ, ಇನ್ನೊಬ್ಬ ತಂದೆ ಏನು ಹೇಳ್ತಾನೆ, ನೀನು ಏನು ಮಾಡೋದಕ್ಕಂತಿಲ್ಲ, ನೀನು ಏನಾದರೂ ಮಾಡ್ಬೇಕು, ಉದ್ಯೋಗ ಮಾಡ್ಬೇಕಂತ ಒಬ್ಬನೇ ಹೇಳ್ತಾನೆ. ಯಾವ ಉದ್ಯೋಗ ಆದ್ರೆ ಏನಂತ ಇನ್ನೊಬ್ಬ ಗೆಳೆಯ ನಾನು 1000 ರೂಪಾಯಿ ಕೊಡ್ತೀನಿ ವಡೆ ಬೋಂಡ ಹಾಕು ಅಂತ ಅವ ಹೇಳ್ತಾನೆ. ನಮ್ಮ ಅಪ್ಪ ಉತ್ತಿ ಬಿತ್ತಿ ಊದ್ಕಡ್ಡಿ ಮಾರಿ ತಲೆ ಮೇಲೆ ಮಾರಿ ಸಂಸಾರ ಸಾಗ್ಸಕತ್ತಾನೆ ಅಂತ.
ಇವತ್ತಿನ ಪ್ರಭುತ್ವದಿಂದ ಮನುಷ್ಯ ಜೀವನ ಹೆಂಗೆ ಹದಗೆಡ್ತಾ ಇದೆ ಅನ್ನೋದು.
ಇದೆಲ್ಲನ ಪ್ರಶ್ನೆ ಮಾಡಿ ಕೊನೆಗೆ ಅವನು ಕೋರ್ಟಿಗೆ ಹೋಗ್ತಾನೆ ಆ ನಾಟಕದಲ್ಲಿ. ನಾನು ಈ ಎಷ್ಟೆಲ್ಲ ಅಸಹಾಯ, ಅನ್ಯಾಯ, ಅಕ್ರಮಗಳ ನಡು ಮಧ್ಯೆ ನಾನೊಬ್ಬ ಪ್ರಾಮಾಣಿಕ ಒಬ್ಬ ವ್ಯಕ್ತಿ ಬದುಕಕ್ಕಾಗಲ್ಲ, ನನ್ನ ಇಚ್ಛಾಮರಣ ಕೊಡಿ ಅಂತ ಅವನು ಹೋಗ್ತಾನೆ.
ಅಂದ್ರೆ ಪ್ರಾಮಾಣಿಕತೆ ನನಗೆ ಶೂಲ ಆಗಿದೆ ಅನ್ನೋ ರೀತಿಯಲ್ಲಿ.
ಹೌದೌದೌದು, ಪ್ರಾಮಾಣಿಕರು ಇವನು ಪ್ರಾಮಾಣಿಕವಾಗಿ ಎತ್ತತಾನಂತ ಧ್ವನಿಗೆ ಧ್ವನಿ ಸೇರಿಸೋರು ಇಲ್ವಲ್ಲ, ಅವನು ಒಂಟಿತನ ಕಾಡ್ತಾ ಇರ್ತದೆ.
ಹ್ಮ್ ಹ್ಮ್ ಹ್ಮ್.
ನನ್ನ ಆಸೆ ಈಡೇರಲ್ಲ ಅಂದಾಗ ಅವನು ಅಸಹಾಯಕನಾಗಿ ನನ್ನ ಇಚ್ಛಾಮರಣ ಕೊಡಿ ಅನ್ನೋ ಮಟ್ಟಕ್ಕೆ ಹೋಗ್ತಾನೆ.
ಓಕೆ.
ಆ ಪ್ರಭುತ್ವ ಅವನು ಹುಚ್ಚನಾಗಿ ನಿಲ್ಲಿಸ್ತದೆ.
ಹ್ಮ್.
ಬಟ್
ಪ್ರಭುತ್ವ ಅಂದರೆ ಅವಾಗ ನಿರ್ಧಾರ ಹುಚ್ಚ ಅನ್ನೋ ರೀತಿಯಲ್ಲಿ ಟ್ರೀಟ್ ಮಾಡುತ್ತೆ.
ಟ್ರೀಟ್ ಮಾಡುತ್ತೆ. ಇವತ್ತಿಗೂ ಕೂಡ ಹಾಗೇನೆ ಇದೆ.
ಹ್ಮ್.
ಎಷ್ಟೋ ಈಗ ಪ್ರಶ್ನೆ ಮಾಡೋ ಎತ್ತಿದವರು ಯಾರ ಪರವಾಗಿ ಎತ್ತಿದ್ದಾರೆ? ಎಲ್ಲರೂ ಪ್ರಶ್ನೆ ಎತ್ತಕ್ಕಾಗಲ್ಲ.
ಹ್ಮ್. ಹೌದು.
ಒಬ್ಬ ಎತ್ತಿದ ಪ್ರಶ್ನೆಗೆ ನನ್ನದು ಅದರ ಭಾಗ ಇದೆಯಲ್ಲ, ಅವನು ಎತ್ತಿರೋ ಪ್ರಶ್ನೆಯಲ್ಲಿ ನನ್ನದು ಪಾಲ್ದಾರಿಕೆ ಇದೆಯಲ್ಲ ಅನ್ನೋಂಥ ಮನಸ್ಥಿತಿ ಇಲ್ಲ.
ಹೌದು.
ಅವನ ಪ್ರಶ್ನೆ ಎತ್ತೆ ನಾವು ಅನುಭವಿಸ್ಬೇಕಷ್ಟೇ.
ಹೌದು ಹೌದು.
ಹಾಗೇನೆ ಅವನು ಹೇಳಿದಾಗ ಬಂದು ಅವನ ಗೆಳೆಯನ ಬಂದು ವಾದ ಮಾಡ್ತಾನೆ. ಇಷ್ಟಕ್ಕೆಲ್ಲ ಅವನು ಇಚ್ಛಾ ಮರಣಕ್ಕೆ ಹೋಗ್ಬೇಕಾದ್ರೆ ಒಬ್ಬ ನಟ, ಅವನು ಪ್ರಾಮಾಣಿಕವಾದ ವ್ಯಕ್ತಿ, ಅವನು ಹುಚ್ಚನಾಗಿ ಮಾಡಿದ್ದು ಪ್ರಭುತ್ವ, ಅವನು ಹುಚ್ಚಲ್ಲ. ಹಾಗಾಗಿ ಅವನು ಇಚ್ಛಾಮರಣ ಬಯಲು ದಯ ಪಾಲಿಸ್ತಾ ಇದ್ದಾನೆ. ಇಲ್ಲಿ ಪ್ರಭುತ್ವನೇ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ಬೇಕಾಗಿತ್ತು ಅನ್ನೋಂಥದ್ದು ಆ ನಾಟಕದ ಆಶಯ.
ಹ್ಮ್ ಹ್ಮ್. ಸೊ ಬೆಂಗಳೂರು, ನೀವು ಈ ಬೆಂಗಳೂರಲ್ಲಿ ಬಂದ ಮೇಲೆ ಮತ್ತು ಏನು ನಿಮ್ಮ ನಾಟಕಗಳನ್ನೆಲ್ಲ ನಿರ್ದೇಶನ ನೋಡಿದ್ರೆ ಎಲ್ಲ ನಾಟಕಗಳು ಆದಷ್ಟು ವೈಚಾರಿಕವಾಗಿ ಸಬ್ಜೆಕ್ಟ್ಗಳನ್ನ ತೆಗೆದುಕೊಳ್ತೀರಾ. ನಿಮಗೆ ಅಂದರೆ ನಿಮ್ಮ ನಾಟಕದಲ್ಲೂ ಮನರಂಜನೆ ಇರುತ್ತೆ, ಮನರಂಜನೆ ಜೊತೆಗೆ ವೈಚಾರಿಕ ನಾಟಕಗಳ ಒಂದು ಸಮಾಜದ ಕನಸಿನ ನಾಟಕಗಳನ್ನೇ ತಗೋಬೇಕಂತ ಯಾಕೆ ಅನಿಸ್ತು ನಿಮಗೆ?
ಇದಕ್ಕೆ ಎಲ್ಲ ಒಂದು ಮಾಧ್ಯಮಗಳಿದೆ, ಬಟ್ ರಂಗಭೂಮಿ ಅನ್ನೋದು ಒಂದು ಪವರ್ಫುಲ್ ಆಗಿರೋಂಥ ಒಂದು ಮಾಧ್ಯಮ.
ಹ್ಮ್.
ಬಟ್ ಇಲ್ಲಿ ಕೆಲವು ವರ್ಗ ಚಪ್ಪಾಳೆಗಾಗಿ ನಾಟಕ ಮಾಡುತ್ತೆ, ಕೆಲವು ನಾಟಕ ವಿಮರ್ಶೆಕ್ಕಾಗೆ ಮಾಡುತ್ತೆ, ಕೆಲವು ವರ್ಗ ನಂಬಿಸೋಕ್ಕಾಗೆ ನಾಟಕ ಮಾಡ್ತಾ ಇದ್ದಾರೆ ಎಷ್ಟೋ ಜನ.
ಹೌದು.
ಹಾಗೆ ನನಗೆ ಅನಿಸ್ಲಿಲ್ಲ ಇದೊಂದು ಇಲ್ಲಿ ಗಂಭೀರವಾದ ವಿಷಯಗಳ ಚರ್ಚೆ ಯಾಕೆ ಆಗಬಾರ್ದು, ನಾಟಕದ ಮೂಲಕ ನಾವು ಯಾಕೆ ಹೇಳ್ಬಾರ್ದು, ಚಪ್ಪಾಳೆಗಾಗಿ ನಾಟಕ ಮಾಡ್ಬೇಕಾ ನಾವು, ಚಿಂತನೆಗಾಗಿ ನಾಟಕ ಅಂತ ಯಾಕೆ ಮಾಡಬಾರ್ದು? ಈಗ CGK sir ಅನ್ನೋಂಥ ದೊಡ್ಡ ಮೇರ ನಟ, ನಿರ್ದೇಶಕರವರು, ಅವ್ರ ನಾಟಕಗಳು ಮಹಾಚೈತ್ರ ಆಗಲಿ, ಅವರು ತಗೊಂಡಿರೋ ಸಬ್ಜೆಕ್ಟ್ಗಳು ಎಂತೆಂಥದ್ದು ನಾಟಕ, HSU Prakash ಅವರಂಥ ನಾಟಕಗಳು, ಅಲ್ಲೇ ಇದ್ದವರಂಥದ್ದಾಗಲಿ, ಅವರು ಈಗ ನೀಗಿಕೊಂಡ ಸಂಸ ಅನ್ನುವಂಥದ್ದು, ಸಂಸನ ಕಾಲಘಟ್ಟದಲ್ಲಿರೋಂಥ ಅನ್ಯಾಯ ಅಕ್ರಮಗಳು, ವಿಗಡ ವಿಕ್ರಮರಾಯನ ಕಥೆಗಳನ್ನು ಹೇಳ ಅಂತ ಕೀರಂ ನಾಗರಾಜ್ ಅವರು ಬರೆದಂಥ ಈ ರೀತಿ ಇರುವಾಗ ನಮ್ಮ ವೈಚಾರಿಕತೆ ನನಗೆ ಬಂದಿರೋದು ಈ CGK sir first, ಅವ್ರನ್ನ ಗಮನದಲ್ಲಿ ಇಟ್ಕೊಂಡಾಗ CGK sir.
ಹೌದು. okay. ಓ, ಆಗಿನ ರಂಗಭೂಮಿ ನಿಮ್ಗೆ ಕಲಿಸಿದೆ.
ಹೌದು. ಮತ್ತೆ ನನ್ನ ಒಡನಾಡಿ ಕಾಮ್ರೇಡ್ ಸಂಗಾತಿಗಳು ಈಗೇನು ಕುಮಾರ್ ಸಂತಾಳ್ ಅವರಾಗಲಿ, ಗೌರಿ ಲಂಕೇಶ್ ಅವರಾಗಲಿ, ಶಿವಸುಂದರ್ ಸರ್ ಆಗಲಿ, ಈ ನಮ್ಮ ಶಶಿಕಾಂತ್ ಯಡೋಳವರಾಗಲಿ, ಈ ಪ್ರಗತಿಪರ ಹೋರಾಟಗಾರರು, ಈ ಥರದ ಒಂದು ಕೋಮು ಸೌಹಾರ್ದ ವೇದಿಕೆಯ ನಮ್ಮ ಆ ಥರದ ನೆಲೆಯಿಂದ ಬಂದಿರೋದ್ರಿಂದ ಒಂದು ಸ್ವಲ್ಪ ನನಗೆ ವೈಚಾರಿಕತೆ ಆಗ ಈಗ ನನ್ನ ಗಾಯಕ ಹೋರಾಟದ ಮೂಲಕ ಒಂದು ಗಾಯನದ ಮೂಲಕ ಅವನು ಹೋರಾಟದ ಧ್ವನಿ ಎತ್ತುವಂಥದ್ದಾಗಲಿ, ಒಬ್ಬ ಬರಹಗಾರ ಬರವಣಿಗೆ ಮೂಲಕ ತನ್ನ ವೈಚಾರಿಕತೆ ಪ್ರತಿಫಲಿಸುತ್ತೆ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಅಂದರೆ ನಮ್ಮ ಅಭಿವ್ಯಕ್ತಿ ಮಾಧ್ಯಮವನ್ನು ಸಮಾಜ ಕಟ್ಟೋಕ್ಕೆ ಬಳಸಬೇಕು ಅನ್ನೋ ಒಂದು ಉದ್ದೇಶ, ಸದುದ್ದೇಶ ಇಟ್ಕೊಂಡು ಮಾಡುವಂಥದ್ದು.
ಹೌದು.
ಇತ್ತೀಚೆಗೆ ಸೌಜನ್ಯ ನಾಟಕ ಕೂಡ ಮಾಡಿಸಿದ್ರಲ್ವ, ಅದು ಯಾರು ಬರೆದಿರೋದು, ಅದ್ರ ವಿಶೇಷ, ಅದ್ರ ಬಗ್ಗೆ?
ಖಂಡಿತ. ಹೌದೌದೌದು ಸರ್. ಅದು ಬಂದು ಶಶಿಕಾಂತ್ ಯಡಹಳ್ಳಿಯವರು ಬರೆದದ್ದು. ಅದು ಕೂಡ ಒಳ್ಳೆ ಸಬ್ಜೆಕ್ಟ್.
ಹ್ಮ್.
ಸ್ವಲ್ಪ ಸಮಸ್ಯೆನಾಯಿತು, ಅದನ್ನು ತೆಗಿರಿ, ಇದನ್ನು ತೆಗಿರಿ, ಇದನ್ನ ಎಡಿಟ್ ಮಾಡಿ, ಇದನ್ನ ಎಡಿಟ್ ಮಾಡಿ, ಎಲ್ಲ ಎಷ್ಟು ಕೆಲವು ಸಲಹೆಗಾರರು ಬೇಡ ಇವತ್ತದು ಚರ್ಚೆ, ಈಗೇನೋ ಚರ್ಚೆಯಲ್ಲಿದೆ, ಆ ವಿಷಯನ ನೀವು ಇವ್ರನ್ನೇ ನಾವು ಅಪರಾಧಿಗಳಂತ ನಿಲ್ಸೋಕ್ಕಾಗಲ್ಲ, ಬಟ್ ಸೂಚಕವಾಗಿ ಏನು ಸಾಧ್ಯ ಆಗತ್ತಾ ಹೇಳಿ ಅನ್ನೋಂಥದ್ರಲ್ಲಿ ಮಧ್ಯೆ ಕೆಲವು ಬಿಕ್ಕಟ್ಟುಗಳ ಮಧ್ಯೆ ಅದನ್ನು ನಾಟಕ ಆಗೋಯ್ತು.
ಹ್ಮ್. ಯಾರ ಕಡೆಯಿಂದ? ಹಾಂ ಹಾಂ ಓಕೆ ಓಕೆ. ಕೆಲವು 4 ಜನ. ಹ್ಞೂ ಹ್ಞೂ ಹ್ಞೂ
ಅದು ಇನ್ನೂ ಹೆಚ್ಚು ಶೋಗಳಾಗಬೇಕು. ಬಟ್ ನೊಂದವ್ರಿಗೆ ನ್ಯಾಯ ಸಿಗೋದು ಇಷ್ಟು ಕಷ್ಟ ಆಗ್ತದೆ ಅಂತ ನನಗೆ ಅಂದ್ಕೊಂಡಿರಲಿಲ್ಲ.
ಈ ಹ್ಞೂ ಈ ಕನ್ನಡ ರಂಗಭೂಮಿಯಲ್ಲಿ ಒಂದು 20 ವರ್ಷಗಳಿಂದ ನೀವು ಕೆಲಸ ಮಾಡ್ತಾ ಇದ್ದೀರಾ.
ಹೌದು,
ಕನ್ನಡ ರಂಗಭೂಮಿಯಲ್ಲಿ ನಿಮಗೆ ಅಂದರೆ ಕನ್ನಡ ರಂಗಭೂಮಿ ನಿಮ್ಮನ್ನು ಒಪ್ಕೊಂಡಿದೆಯಾ ರಂಗ ನಿರ್ದೇಶಕ ಅಂತ? ಅಂದರೆ ಒಳಗಡೆ ಬಿಟ್ಕೊಂಡಿದೆಯಾ ಅಥವಾ ಇನ್ನೂ ಆ ಹಾದಿಯಲ್ಲೇ ಇದ್ದೀರಾ?
ಅದು ನನಗೆ ಗೊತ್ತಿಲ್ಲ.
ಹಾಂ
ಏಕೆಂದರೆ ಕೆಲವೊಂದು ವೈಫಲ್ಯಗಳಿದೆ.
ಹಾಂ.
ನನ್ನ ಕಡೆಯಿಂದ ಇದೆ ಅಂತ ನನಗೆ ಗೊತ್ತಿಲ್ಲ, ನನ್ನ ವೈಫಲ್ಯಗಳು ನಿಂದಿದೆ ಅಂತ ಹೇಳೋರಿಲ್ಲ. ಈ ನಾಟಕ ಆಯಿತು, ಈ ನಾಟಕ ಯಾಕಾಯ್ತು ಅಂತ ಚರ್ಚೆ ಆಗಲ್ಲ. ಎಲ್ಲೋ ಬರಹಗಾರರು ಯಾರೋ ಪತ್ರಕರ್ತರು ಬಂದು ನಾಟಕ ವಿಮರ್ಶೆ ಮಾಡಿದರೆ ವಿಮರ್ಶೆ ಉಂಟು. ಇಲ್ಲಾಂದರೆ ಇಲ್ಲಿ ಒಂದು ಯುವ ಪೀಳಿಗೆ ಬರ್ತಾ ಇದೆ, ಒಂದು ನಾಟಕ ಕಟ್ಟಿದ್ದಾರೆ, ಒಂದು ಅದ್ಭುತವಾದ ನಾಟಕ ಹುಟ್ಟಿದೆ ರಂಗಭೂಮಿಗೆ, ಅದನ್ನು ತಿದ್ದಬೇಕು, ತೀಡಬೇಕು, ಇವನ್ನ ಬೆಳೆಸಬೇಕು, ಇವನಿಗೆ ಸಲಹೆ ಕೊಡಬೇಕು ಅನ್ನೋಂಥದ್ದೇನಿಲ್ಲ. ನಿನ್ನ ಪಾಡಿಗೆ ನೀನು ಬಂದಿದ್ದೆ, ನಿನ್ನ ಪಾಡಿಗೆ ನೀನು ಬೆಳ್ಕೊಂಡೋಗಿ. ಇಲ್ಲಿ ಯಾರು ನಮ್ಮನ್ನು ಸ್ವಾಗತಿಸ್ಬೇಕನ್ನೋರು ಇವರು ಸ್ವಾಗತಿಸ್ಬೇಕಂತ ವ್ಯಕ್ತಿಗಳಂತ ನನಗೆ ಅನಿಸ್ಲಿಲ್ಲ. ಹಾಗಾಗಿ ಅವರು ತಗೊಂಡಿದ್ದಾರೋ ಬಿಟ್ಟರೋ ನನಗೆ ಗೊತ್ತಿಲ್ಲ, ತಗೋಬೇಕಾಗಿದ್ದವ್ರು ಯಾರಂತ ನನಗೂ ಗೊತ್ತಿಲ್ಲ. ಹಾಗಾಗಿ ತಗೋಬೇಕು ಅಂತ ನಾನು ಮಾಡ್ತಾನೂ ಇಲ್ಲ, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಾ ಇದ್ದೆ. ನನಗೆ ಅನಿಸಿದ್ದನ್ನು ನನಗೆ ಬರಿಬೇಕಂದಾಗ ನಾನು ಕೇಳಿ
ಈ ಕನ್ನಡ ರಂಗಭೂಮಿಯಲ್ಲಿ ಗುಂಪುಗಾರಿಕೆ ಅನ್ನೋದಿದೆಯಾ?
ಇದೆ, ಖಂಡಿತ ಇದೆ.
ಹ್ಞೂ ಹ್ಞೂ
ಆ ಗುಂಪುಗಾರಿಕೆ ಕೆಲಸ ಮಾಡ್ತಾ ಇದೆ, ಅದು ಸಕ್ರಿಯವಾಗಿದೆ ಅವೆಲ್ಲ.
ಹ್ಞೂ
ಕೆಲವೊಂದು ಕಷ್ಟ ಆಗುತ್ತೆ, ಟೆಕ್ನಿಕಲ್ ಇಶ್ಯೂ ಇವೆಲ್ಲ.
ಹ್ಞೂ.
ಬಟ್ ಗುಂಪುಗಾರಿಕೆಯಿಂದನೇ ಕೆಲಸ ಮಾಡಿದ್ರೆ ಅವ್ರವ್ರಿಗೆ ನಾಟಕಗಳು ಕೊಡಿಸ್ತಾರೆ, ಅವ್ರವ್ರಿಗೆ ಅನುದಾನಗಳು ಸಿಗಂತ ಮಾಡ್ತಾರೆ.
ಈ ಇಲಾಖೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಇರೋ ದುಡ್ಡು ಕೂಡ ಕೆಲವು ಸಂಘಟನೆಗಳಿಗೆ ಮಾತ್ರ ಸೀಮಿತ, ಪದೇ ಪದೇ ಅವರೇ ತಗೊಳ್ತಾ ಇರ್ತಾರೆ ಅಂತ ಅನ್ಸುತ್ತಾ?
ಹೌದೌದೌದು, ತಗೊಂತಾರೆ, ಆಗ್ತವೆ ಅಂಥವು ಸುಮಾರು ಆಗಿದೆ.
ಹ್ಞೂ ಹ್ಞೂ
ಹಾಗಾಗಿ ನಾವು ಕೆಲವು ರಂಗರಾಯಬಾರಿಗಳಿದ್ದಾರೆ, ರಂಗರಾಜಕೀಯ ಎಲ್ಲ ಕಡೆ ಇದೆ, ಹೀಗಾಗಿ ಕಾಣಿಸ್ತಾನೂ ಇದೆ. ಅದು ಆಗಬಾರ್ದು. ಇದು ಇಲ್ಲಿ ಎಲ್ಲಾದರೂ ರಾಜಕೀಯ ಮಾಡಲಿ, ರಂಗಭೂಮಿ ಅನ್ನೋಂಥದ್ದು ಒಂದು ಸತ್ಯ ಹೇಳಕ್ಕಿರೋ ಜಾಗ.
ಹೌದು.
ಅದು ಕೂಡ ಅಪ್ರಾಮಾಣಿಕೆಯಿಂದ ಕೂಡಿದರೆ ಈಗ ಇನ್ನು ಸತ್ಯ ಹೇಳಬೇಕಾದ ಜಾಗ ನಾವು ಹುಡುಕಬೇಕಾಗತ್ತೆ. ಈಗ ಆ ಜಾಗದಲ್ಲಿ ನಾವು ಇಷ್ಟೊಂದು ಒಬ್ಬ ನಟರಾಗಿ ನಮ್ಮ ಕಾಲಘಟ್ಟಲ್ಲಿರೋ ಸವಾಲುಗಳನ್ನ ಮಾತಾಡಬೇಕಾಗಿದ್ದವರು ಮಾತಾಡದೆ ಮುಖವಾಡಗಳು ಹಾಕ್ಕೊಂಡು ಯಾವುದೋ ನಾಟಕಗಳು ಮಾಡ್ಕೊಂಡು ಕಾಲ ಕಳೆದು ಈ ನಾನು ಮಾಡಿದೆ ಅಂತ ಅನ್ಸ್ಕೊಂಡು ತಿರುಗಾಡೋರ ಸಂಖ್ಯೆ ಜಾಸ್ತಿ ಇದೆ. ಅವರು ನಾಟಕ ಮಾಡೋದಕ್ಕಿಂತಲೂ ಪ್ರಚಾರ ತಗೊಂಡು ಬದುಕಿದ್ದೇ ಹೆಚ್ಚು, ಅಂಥವ್ರ ಸಂಖ್ಯೆ ಜಾಸ್ತಿ ಇದೆ. ಈ ಪ್ರಶಸ್ತಿಗಳಿಗೋಸ್ಕರ ಲಾಬಿ ಮಾಡುವಂಥದ್ದು, ಅನುದಾನಗೋಸ್ಕರ ಲಾಬಿ ಮಾಡುವಂಥದ್ದು, ಬರೋ ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ದೇ ಆಗ್ಬೇಕಾಗಿದ್ದ ರಂಗಭೂಮಿಗೆ ಆಗ್ಬೇಕಾದ ಕೆಲಸಗಳು ಮಾಡದೇ ಇರುವಂಥದ್ದು, ಇವೆಲ್ಲ ಇದ್ದಾವೆ.
ಈಗ ಎಸ್.
ಈಗ ಸ್ವಲ್ಪ ಓಕೆ.
ಹ್ಞೂ. ಈಗ ಯಾವ್ದು ನಾಟಕ ಮಾಡ್ತಾ ಇದ್ದೀರಾ?
ಈಗ ಚನ್ನಣ್ಣ ವಾಲೇಕರ್ ಅವ್ರದ್ದು ಅವಿವೇಕಿ ರಾಜ ಅಂತ ನಾಟಕ ಮಾಡಿಸ್ದೆ.
ಹಾಂ, ಅವಿವೇಕಿ ರಾಜ ಅಂತಂದ್ರೆ ಇವತ್ತಿನ ಅದು ಕೂಡ ಪ್ರಭುತ್ವದ ಪ್ರಶ್ನೆ ಮಾಡುವಂಥದ್ದು.
ಹೌದೌದು.
ಹಾಂ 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 ಖಂಡಿತ.
ಇವತ್ತಿನ ನಮ್ಮನ್ನು ಆಳುವ ದೊರೆ, ಅವರ ಅವಿವೇಕಿತನ ಮತ್ತು ಎಲ್ಲರಿಗೂ ಗೊತ್ತಿರೋದೆ ಕೆಲವೊಂದು ವ್ಯವಸ್ಥೆನ ಇಟ್ಕೊಂಡೆ ವ್ಯವಸ್ಥೆ ಭಾಗವಾಗಿರಕಂಥ ನಾಟಕನೇ ಅದು ಇದು ಅವಿವೇಕಿ ದೊರೆ.
ಹಾಂ. ಹ್ಞೂ. ಓಕೆ ಸರ್, ಇಷ್ಟೊತ್ತು ನಮ್ಮ ಪೀಪಲ್ ಮೀಡಿಯಾಕ್ಕೆ ಬಂದು ಈ ಪಾಡ್ಕಾಸ್ಟ್ನಲ್ಲಿ ತಮ್ಮ ರಂಗ ಪಯಣವನ್ನು ಹಂಚ್ಕೊಂಡ್ರಿ.
ಹ್ಞೂ.
ನಿಮ್ಮಿಂದ ಇನ್ನಷ್ಟು ಹೊಸ ಹೊಸ ಪ್ರಯೋಗಗಳು, ಹೊಸ ಹೊಸ ರಂಗ ಪ್ರಯೋಗಗಳು ಬರಲಿ, ಹೊಸ ಹೊಸ ವಿಚಾರಗಳು, ಒಂದು ವಿಭಿನ್ನ ರಂಗ ಪ್ರಯೋಗಗಳು ನಿಮ್ಮಿಂದ ಕನ್ನಡ ರಂಗಭೂಮಿಗೆ ಸಿಗುವಂತಾಗಲಿ ಅಂತ ನಾವು ಪೀಪಲ್ ಟಿವಿಯಿಂದ ಹಾರೈಸ್ತೀವಿ. ನಮಸ್ಕಾರ.
ನಮಸ್ಕಾರ.